ಈಗ 1000 ರೂಪಾಯಿ ಮರಿ ಮೇಲೆ ಇಟ್ಕೊಂಡು 100 ಮರಿ ತಂದು 5 ಮರಿ ಸತ್ತೋಯ್ತು ಅಂತಂದ್ರೆ ಎಂಟೈಲ್ 40,000 ಅಲ್ಲೋಯ್ತು. ಇವ್ರು ಕೂಡ ಲಕ್ಷ ರೂಪಾಯಿ 40,000 ಹೋಯ್ತು ಅಂದ್ರೆ 60,000 ಉಳಿತು. ಅದ್ರಲ್ಲಿ ವ್ಯಾಕ್ಸಿನ್ ಅಂತೆ ಅದಂತೆ ಇದಂತೆ ಎಲ್ಲ ಸೇರಿ 30,000 ಎಗರ್ ಬಿದ್ದೋಯ್ತು. ನಮಗೆ ಸಿಕ್ಕದೆ 30,000 ಸರ್.
ಹೌದೌದು
ಒಂದ್ ಪ್ರತಿಯೊಬ್ಬರದು ಎಲ್ಲಾ ನಂದಲ್ಲೆಲ್ಲ ಎಲ್ಲಾ ಶೆಡ್ಡಲ್ಲೂ ಫಸ್ಟ್ ಶುರುವಾಗೋದೇ ಲೂಸ್ ಮೋಷನ್. ಆ ಲೂಸ್ ಮೋಷನ್ ಯಾಕಾಯ್ತು ಅಂತ ಅನಲೈಸ್ ಮಾಡ್ಬೇಕು ನಾವು. ಎಕ್ಸಾಂಪಲ್ ಒಂದು 50 ಮರಿ ಅವೆ ಅಂತ ಇಟ್ಕೊಳ್ಳೋಣ, ಒಂದು 6.5-7 ಲಕ್ಷ ಅವ್ರು ಇವತ್ತು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಬಕ್ರೀದ್ಗೆ ಆರಾಮ್ಸೆ 15 ಲಕ್ಷ ತಾಂಬ ಸರ್. 3 ಲಕ್ಷ ಮರಿ ಖರ್ಚು ಮಾಡಿ 6 ಲಕ್ಷ ಉಳಿತು ಸರ್. ನಾವು ಇನ್ನೊಂದು ದುಡ್ಡು ಬರುತ್ತೆ ಅಂತ ಏನಾದ್ರು ಅದು ಮಾಡಕ್ ರೆಡಿ ಇಲ್ಲ. ಒಂದು ಬೆಲೆ, ಒಂದು ನಂಬಿಕೆ ನಾವು ಸಂಪಾದನೆ ಮಾಡ್ಬೇಕು, ಅದನ್ನ ನಾವು ಮಾಡಿದ್ದೀವಿ. 9 ವರ್ಷದಿಂದ ನಾನು ಮಾಡ್ತಾ ಇದ್ದೀನಿ ಅಂತಂದ್ರೆ ನೀವೇ ಯೋಚನೆ ಮಾಡಿ.
ಹೌದು.
ಅವ್ರು ಬಂದು ಬರೀ ಮೇವು ಹಾಕೊಂಡು ನೀರ್ ಬಿಟ್ಕೊಂಡು ಹೋದ್ರೆ ಸಾಕು, ಲೇಬ್ ಮೇಂಟೈನ್ ಆಗೋ ಮಟ್ಟಕ್ಕೆ ನಾವು ಎಲಿವೇಟೆಡ್ ಮಾಡಿದ್ದೀವಿ ಸರ್. ಸರ್ 120 ಮರಿ ಕೆಪಾಸಿಟಿ.
ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್, ನನ್ನ ಹೆಸರು ಮಂಜುನಾಥ್ ಅಂತ.
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸೊ ನಾನು ಕಳೆದ 9 ವರ್ಷದಿಂದ ಶೀಪ್ ಅಂಡ್ ಗೋಟು farming ಮಾಡ್ತಾ ಇದ್ದೀನಿ. ಸೊ ನಮ್ಮದು ಬಂದು ಊರು ಗೋವಿಂದಪುರ ಅಂತ. ಇಲ್ಲಿ ಬೆಂಗಳೂರಿಗೆ ಬಹಳ ಹತ್ರವಾಗಿದ್ದೀವಿ ನಾವು. ಬೆಂಗಳೂರು ಜಸ್ಟ್ 15ರಿಂದ 20 ಕಿಲೋಮೀಟರ್ ಇದ್ದೀವಿ. ನಮ್ದು ಗೋವಿಂದಪುರ, ಮತ್ತಳ್ಳಿ ಪೋಸ್ಟು, ದಾಸನಪುರ ಹೋಬಳಿ, ಬೆಂಗಳೂರು ಅರ್ಬನ್.
ಬೆಂಗಳೂರಿಗೆ ಎಷ್ಟು ಕಿಲೋಮೀಟರ್ ಇದೆ ಸರ್ ಸಿಟಿ?
ಸರ್ ನಮ್ಗೆ ದಾಸರಳ್ಳಿಗೆ ಬಂದು ಒಂದು 14 ಕಿಲೋಮೀಟರ್ 15 ಕಿಲೋಮೀಟರ್ ಇದೆ ಸರ್.
ಸರ್ ಇವಾಗ
ಸಿಟಿ ಸೆಂಟರ್ ಕರೆಕ್ಟ್ ಆಗಿ ನಮಗೆ ಒಂದು 20-22 ಕಿಲೋಮೀಟರ್ ಇದೆ ಸರ್.
22 ಕಿಲೋಮೀಟರ್, ತುಂಬ ಹತ್ರದಲ್ಲೇ ಇದ್ದೀರಾ ಸರ್?
ಹಾ ಸರ್, ಹೌದು ಸರ್. ಬೆಂಗಳೂರಲ್ಲಿ ಜನ ಮೀಟ್ ತಿನ್ನೋರು ಜಾಸ್ತಿ ಇದ್ದಾರೆ ಸರ್, ಹಂಗಾಗಿ ಸೊ ಬಹಳ ಹತ್ರದಾಗಿದ್ದೀವಿ
ಹೌದು ಸರ್. ಸರ್ ಇವಾಗ ಶೀಪ್ ಅಂಡ್ ಗೋಟ್ ಅಂತ ಹೇಳಿದ್ರೆ ಇವಾಗ ಏನು ಮಾಡ್ಕೊಂಡಿದ್ದೀರಾ ಸರ್?
ಸರ್. ಗೋಟ್ ಇತ್ತು ಒಂದು 40 ಇತ್ತು, ಯಾರೋ ಒಂದೇ ಫಂಕ್ಷನ್ಗೆ ಒಬ್ಬರೇ ತಗೊಂಡೊಲ್ಟೋದ್ರು.
ಹ್ಞೂ
ಸೊ 1 ಮಂತ್ ಆಯ್ತು. ಸೊ ಹಂಗಾಗಿ ಈಗ ಶೀಪ್ ಇದೆ ಒಂದು 100 ಪ್ಲಸ್.
ಹ್ಞೂ
ಶೀಪ್ ಮೇಂಟೈನ್ ಮಾಡ್ತಾ ಇದ್ದೀವಿ. ಗೋಟು ತರಬೇಕು ಒಂದ್ ರೌಟ್, ಈ ವೆದರ್ ಮಳೆ ಪಳೆ ಎಲ್ಲ ಇತ್ತಲ್ಲ, ಹಂಗಾಗಿ ಅದು ಸ್ವಲ್ಪ ಕಳೀಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ.
ಅಂದರೆ 9 ವರ್ಷದಿಂದ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದೆ ಇದು.
ಹಾ ಇದೆ ಸರ್, ಇದೆ ಸರ್. ನಾವು ಸೋತು ಒಂದ್ ಮಟ್ಟಕ್ಕೆ ಬಂದಿದ್ದೀವಿ ಸರ್.
ಹೌದಾ ಸರ್?
ಸೋತು ಗೆದ್ದು ಈಗ ಒಂದ್ ಮಟ್ಟಕ್ಕೆ ಬಂದು ಫಿಕ್ಸ್ ಆಗಿದ್ದೀವಿ. ಸೊ ಈಗ ಯಾವುದೇ ರೀತಿ ಸೋಲು ಅನ್ನೋದು ನಮಗೆ ಕಾಣಿಸ್ತಾ ಇಲ್ಲ, ಒಂದ್ ಕರೆಕ್ಟ್ ನಡ್ಕೊಂಡು ಹೋಗ್ತಾ ಇದ್ದೀವಿ
ಸರಿ ಸರ್, ನೀವು ನಮಗೆ ನಿಮ್ಮ ಶೆಡ್ನ ಪರಿಚಯ ಮಾಡಿಕೊಡಿ.
ಸರ್. ಸರ್ ಬನ್ನಿ, ಶೀಪ್ ಪರಿಚಯ ಮಾಡ್ಕೊಡ್ತೀನಿ ಸರ್. ಇದು ಎಳಗ. ಎಳಗ ಮೀನ್ಸು ಬಾಗಲಕೋಟೆ, ಅಮೀನಗಡ ಆ ಸುತ್ತನಲ್ಲಿ ಸಿಗುತ್ತೆ, ಪ್ಯೂರ್ ಎಳಗ. ಸೊ ನಾವು ಈ ಜಾತಿ ಒಂದ್ ತರ್ಬೇಕಾದಾಗ ಯಾವುದೇ ಕಾರಣಕ್ಕೂ ಕಾಸ್ಟ್ ನಾವು ಕಾಂಪ್ರಮೈಸ್ ಅಂದ್ರೆ ನಾವು ಕೊಳ್ಳೋವಕ್ಕೆನೆ 8,000 ರಿಂದ 9,000 ರೂಪಾಯಿ ಮರಿಕೊಳ್ತೀವಿ. 4 ತಿಂಗಳು ಮರಿನೇ 8,000 ರಿಂದ 9,000 ರೂಪಾಯಿ ಇರುತ್ತೆ. ಯಾಕೆ ಅಂದ್ರೆ ನಮಗೆ ಕ್ವಾಲಿಟಿ ವೈಸ್ ಹೋದಾಗ ರೈಟು ಎಲ್ಲೂ ಕಾಂಪ್ರ ಆಗಲ್ಲ. ಸೊ ಕ್ವಾಲಿಟಿ ಬೇಡ ನಮಗೆ ಸುಮಾರಾಗಿರ್ಲಿ ಅಂತಂದ್ರೆ ಎಂಥವು ಬೇಕಾದ್ರೂ ಸಿಗ್ತವೆ. ಬಟ್ ಈ ಪ್ಯೂರ್ ಎಳಗ ಅಮ್ಮಿನಗಡನೇ ಬೇಕು ಅಂದ್ರೆ ನಮ್ಗೆ 8,000 ರಿಂದ 9,000 ಆಗುತ್ತೆ ಸರ್. ನಾವು 4 ತಿಂಗಳು ಮರಿ ಪ್ಲಸ್ಸೇ ತರೋದು, ಅದು ಕಮ್ಮಿ ಮರಿ, ತೀರಾ ಹಾಲು ಕುಡಿಯೋ ಮರಿ 2.5-3 ತಿಂಗಳು ಮರಿ ನಾವು ತರಲ್ಲ. ಯಾಕೆ ಅಂದ್ರೆ ಟ್ರಾವೆಲಿಂಗ್ ಅಪ್ ಟು 400 ಪ್ಲಸ್ ಕಿಲೋಮೀಟರ್ ಇರೋದ್ರಿಂದ ಟ್ರಾವೆಲಿಂಗ್ ಮಾಡ್ಬೇಕಾದ್ರೆ ಡ್ಯಾಮೇಜ್ ಜಾಸ್ತಿ ಬರುತ್ತೆ. ಸೊ ಹಂಗಾಗಿ ಒಂದ್ ಸ್ವಲ್ಪ ಮರಿ ರೆಡಿ ಇರೋ ಅಂತವನ್ನೇ ನಾವು ತರೋದು
ನೀವು ಎಷ್ಟು ವರ್ಷ ಪ್ರತಿ ವರ್ಷ ತರ್ತೀರಾ ಸರ್?
ಸರ್. ಒಂದ್ ವರ್ಷಕ್ಕೆ 4 ಸಾರಿ ತರ್ತೀನಿ ನಾನು.
ಒಂದು ವರ್ಷಕ್ಕೆ 4 ಸರ್.
ಒಂದ್ ವರ್ಷಕ್ಕೆ 4 ಸಾರಿ ತರ್ತೀನಿ ನಾನು.
ಒಂದು ವರ್ಷಕ್ಕೆ ತಮ್ಮಂದು ಎಷ್ಟು ಬ್ಯಾಚ್ ಹಂಗಾರೆ? ವರ್ಷಕ್ಕೆ 4 ಬ್ಯಾಚ್ ಮಾಡ್ತೀರಾ?
ಇಲ್ಲಿ ಕೆಲವೊಂದು ಟೈಮ್ 4 ಬ್ಯಾಚ್ ಆಗುತ್ತೆ, ಕೆಲವೊಂದು ಟೈಮ್ 5 ಬ್ಯಾಚ್ ಆಗುತ್ತೆ, ಕೆಲವೊಂದು ಟೈಮ್ ಇನ್ನೂ ಜಾಸ್ತಿ ಆಗುತ್ತೆ. ಯಾಕೆ ಅಂತಂದ್ರೆ ನಾವು ಬಕ್ರೀದ್ ಪರ್ಪಸ್ಸಿಗೆ ಮೇಸದ್ಕಿನ್ನ ಜಾಸ್ತಿ ನಮ್ಮಲ್ಲಿ ಸೆಟ್ ಮಾಡಿರೋ ಮರಿ ತಗೊಂಡೋಗೋ ಜನ ಜಾಸ್ತಿ.
ಹೌದಾ ಸರ್?
ಹಾ, ಯಾಕೆ ಅಂದ್ರೆ ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನಾನು ನಿಮ್ಗೆ. ಸೊ ಅಮ್ಮಿನಗಡದಿಂದ 100 ಮರಿ ನಾನು ತಗೊಂಬಂದೆ ಅಂತಂದ್ರೆ, ನಾನೇ ಅಲ್ಲ ಪ್ರತಿಯೊಬ್ಬ ರೈತರು ಅಷ್ಟೇನೆ, ಯಾರೇ ಹೊಸದಾಗಿ ಶೆಡ್ ಮಾಡಿರೋರು ಅಮೀನಗಡ ಹೋಗಿ 100 ಮರಿ ಸೆಲೆಕ್ಟ್ ಮಾಡ್ಕೊಂಡು ತಗೊಂಬಂದ್ರು ಅಂತಂದ್ರೆ ಆ 100 ಮರಿನಲ್ಲಿ 5 to 10% wastage ಬರುತ್ತೆ. ಸೊ ಅಲ್ಲಿಂದ ತಂದು ಅಲ್ಲಿನ ಮೇವು ಪ್ಲಸ್ ಅಲ್ಲಿನ ವೆದರು ನಮ್ಮ ವೆದರು ಎರಡು ಸೆಟ್ ಆಗದೆ ಇದ್ದಾಗ ಹೊಸ್ದಾಗ್ ಮಾಡೋ ಅಂತ ಶೆಡ್ನವ್ರಿಗೆ ಡ್ಯಾಮೇಜಿಂಗ್ ಜಾಸ್ತಿ ಬರುತ್ತೆ. ಸೊ ನಾವು ಇಲ್ಲಿ ಕೆಲವು ಜನ ಸಿಟಿನಲ್ಲಿ 5, 10, 20, 30, 50 ತನಕ ಮೇಸೋರು ಏನ್ ಮಾಡ್ತಾರೆ ಅಂತಂದ್ರೆ, ಸರ್ ನನ್ಗೆ ಇಷ್ಟು ಬೇಕು ಅಂತ ಅವರು ನಮ್ಗೆ ಕ್ವಾಂಟಿಟಿ ಹೇಳ್ತಾರೆ. ನಾವು ಅದನ್ನ ತಗೊಂಬಂದು ತಂದು 4 ಡೇಸು ರಿಲ್ಯಾಕ್ಸಿಂಗ್ ಬಿಡ್ತೀವಿ. ಅದಾದ್ಮೇಲೆ ವ್ಯಾಕ್ಸಿನ್ ಶುರು ಮಾಡ್ತೀವಿ. ಸೊ ನಾವೆಲ್ಲ ವ್ಯಾಕ್ಸಿನ್ ಮಾಡಿ ಒಂದು ತಿಂಗಳು ಮೇಂಟೆನೆನ್ಸ್ ಮಾಡ್ತೀವಿ. ಮೇಂಟೆನೆನ್ಸ್ ಮಾಡಿ ಸಾಯೋವೇನಿದ್ರು ಒಂದು ತಿಂಗಳೊಳಗೆ ಸತ್ತೋತವೆ. ಸೊ ಸತ್ತಿದ್ದೆಲ್ಲ ನಮ್ ಲೆಕ್ಕನೆ. ನಾವು ಮರಿ ಏನ್ ತಂದಿರ್ತೀವಿ ಪ್ಲಸ್ ಟ್ರಾನ್ಸ್ಪೋರ್ಟ್ ಏನಾಗಿರುತ್ತೆ ಅದ್ರ ಮೇಲೆ 500ರಿಂದ 1000 ರೂಪಾಯಿ. ಸೊ ನಾವು ಮರಿ ಯಾವ ಮಟ್ಟಕ್ಕಿರುತ್ತೆ ಆ ಮಟ್ಟದ ಮೇಲೆ. ಆಮೇಲೆ ಪ್ರತಿಯೊಬ್ಬರಿಗೂ ಗೊತ್ತು ಸರ್, ಶೀಪ್ ಅಂದ್ರೇನು ಗೋಟ್ ಅಂದ್ರೇನು ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ನಾವು 5,000 ರೂಪಾಯಿಗೆ ತಂದ್ ಮರಿನ 10,000 ರೂಪಾಯಿಗೆ ಮಾರಕ್ ಆಗಲ್ಲ. ಸೊ ಯಾಕೆಂದ್ರೆ ಬಾಗಲಕೋಟೆ ಸಂತೆಗೆ ಹೋಗಿರೋರು ಪ್ರತಿಯೊಬ್ಬರಿಗೂ ಗೊತ್ತು ಏನು ಆ ಮರಿ ಕಾಸ್ಟ್ ಏನಿದೆ, ಎಳಗ ಮರಿ ಕಾಸ್ಟ್ ಏನಿದೆ ಅಂತ. ನಾವು ತಂದು 500 ರೂಪಾಯಿಯಿಂದ 1000 ರೂಪಾಯಿ ಇಟ್ಕೊ, ಅದು ಒಂದು ತಿಂಗಳು ಮೇಂಟೈನ್ ಮಾಡಿ, ಆ ಒಂದು ತಿಂಗಳು ವ್ಯಾಕ್ಸಿನು ನಮ್ದೇ ಇರುತ್ತೆ, ಅದು ಡಿವಾರ್ಮಿಂಗು ನಮ್ದೇ ಇರುತ್ತೆ, ಆಮೇಲೆ ಸಾಯೋ ಸಂಖ್ಯೆನೂ ನಮ್ದೇ ಇರುತ್ತೆ. ಇದೆಲ್ಲ ಆದಾಗೂ ನಾವು ಪ್ರತಿ ಮರಿಗೂ 500ರಿಂದ 800 ಇಲ್ಲ 1000 ರೂಪಾಯಿ ಅಷ್ಟು ಮಾತ್ರ ಇಟ್ಕೊಂಡು ಬೇಕಾದಷ್ಟು ಸೇಲ್ ಮಾಡ್ತಾ ಇದ್ದೀವಿ. ಸೊ ಬಕ್ರೀದ್ ಪರ್ಪಸ್ಗೆ ಅಂತ ನನ್ನಲ್ಲಿ 5 ವರ್ಷದಿಂದ ಟ್ರೈ ಮಾಡ್ತಾ ಇದ್ದೀನಿ. ನಾನು ಬಕ್ರೀದ್ ಪರ್ಪಸ್ಗೆ ಅಂತ ಒಂದ್ 200 ಮರಿ ಒಂದೊಟ್ಟಿಗೆ ಮಾರಕ್ ಆಗ್ಲೇ ಇಲ್ಲ ಸರ್. ಯಾಕೆ ಅಂತಂದ್ರೆ ಬರೀ ಸೆಟ್ ಮಾಡ್ಕೊಡೋದೇ ನಮಗೆ ಜೀವನ ಆಗೋಗ್ಬಿಟ್ಟದೆ
ಅಂದರೆ ಹೊಸ್ದಾಗಿ ಬಂದವರೆಲ್ಲ ಮಾಡಬೇಕು ಅನ್ನೋರೆಲ್ಲ ನಿಮ್ಮ ಹತ್ರ ಬಂದು ತೊಗೊಂಡೋಗ್ಬಿಡ್ತಾರೆ.
ಸರ್. ಮಾಡಕ್ ಬರ್ತೀನಿ ಅನ್ನೋರ್ಗೆ ಅವ್ರು ಬಂದ ತಕ್ಷಣ ನಾನು ಮರಿ ಕೊಡಕ್ ರೆಡಿ ಇಲ್ಲ. ಯಾರಾನ ಬಂದು ಸರ್ ನಾನು ಶೆಡ್ ಮಾಡಿದೀನಿ, ನನಗೆ ಮರಿ ಬೇಕು ಅಂತ ಕೇಳಿದ ತಕ್ಷಣಕ್ಕೆ ನಾನು ಮರಿ ಕೊಡಕ್ ರೆಡಿ ಇಲ್ಲ. ಯಾಕೆ ಅಂತಂದ್ರೆ ಫಸ್ಟ್ ನಾವು ಅವರು ಯಾವುದೇ ಕಾರಣಕ್ಕೂ ಸೋಲ್ಬಾರ್ದು ಈ ಲೈನಲ್ಲಿ. ಅವ್ರಿಗೆ ಏನು ಬೇಕೋ ಅಡ್ವೈಸ್ ಮಾಡಿ, ಅವರು ಟೀಚಿಂಗ್ ತಾಂತೀನಿ ಅನ್ನೋ ಒಂದು ಎಬಿಲಿಟಿ ಇದ್ರೆ ಬೆಳಗ್ಗೆ ಸಾಯಂಕಾಲ ತನಕ ನಾವು ಟೀಚ್ ಮಾಡ್ತೀವಿ. ಟೀಚ್ ಮಾಡಿ ಆ ನಂತರ ಅವರು ಡಿಸಿಷನ್ ಮೇಲೆ ನಾವು ಡಿಪೆಂಡ್ ಆಗ್ತೀವಿ. ಸೊ ಯಾರೋ ಬಂದ್ಬಿಟ್ರು ಮರಿ ಕೇಳ್ಬಿಟ್ರು ಕಾಸು ಕೊಡ್ತೀನಿ ಅಂತ ತಕ್ಷಣ ಕಾಸುಗೋಸ್ಕರ ಏನಾದ್ರು ಮಾಡಕ್ ನಾವು ರೆಡಿ ಇಲ್ಲ. ಸೊ ಅವ್ರು ತಾಂಡೋದವ್ರು ಯಾವುದೇ ಕಾರಣಕ್ಕೂ ಫೇಲ್ ಆಗ್ಬಾರ್ದು, ಆ ರೀತಿ ನಾವು ಅಡ್ವೈಸ್ ಮಾಡ್ತೀವಿ. ಪ್ಲಸ್ ಯಾವ ಮರಿ ತಗೊಂಡ್ರೆ ಹೆಂಗೆ ಮೇಂಟೈನ್ ಆಗುತ್ತೆ ಅನ್ನೋದು ನಾವು ಡೀಟೇಲ್ ಆಗಿ ಹೇಳ್ತೀವಿ.
ಸರ್, ಇವಾಗ ನಿಮ್ಮ ಹತ್ರ ಆಲ್ರೆಡಿ ಇವಾಗ 2 ಬ್ಯಾಚ್ ಇದೆ, ಒಂದು kenguri ಇದೆ.
2 ಬ್ಯಾಚ್ ಇದೆ ಸರ್. ಒಂದು kenguri ಮತ್ತೆ ಹಾವೇರಿ ಫೈಟಿಂಗ್ ಕುರಿ ಇದೆ ಸರ್.
ಹೌದು ಸರ್, ಅಂದರೆ ಇದು ಕಪ್ಪು ಕುರಿ ಇರೋದು.
ಆ ಕಪ್ಪು ಕುರಿ ಅದು ಹಾವೇರಿ ತೋರಿಸ್ತೀನಿ ಯಾವ್ದು ಅಂತ.
Okay sir,
ಅದು ಹಾವೇರಿ ಫೈಟಿಂಗ್ ಕುರಿ ಇದೆ. ಇದು ಪ್ಯೂರ್ ಎಳಗ, ಇದು ಪ್ಯೂರ್ ಎಳಗ.
ಓಕೆ ಓಕೆ sir. ಅಂದರೆ ಇದರಲ್ಲಿ ಕಪ್ಪು ಕುರಿಗಳು ಇದೆ.
ಒಂದು ದೃಷ್ಟಿಗೆ ಮಾತ್ರ ತಂದಿದ್ದೀನಿ ಸರ್. ಇದು ವಾಶ್ ಮಾಡ್ಬಿಟ್ರೆ ನಾವು ಸೊ ಏನೋ ಮಿಲ್ಕ್ ವೈಟ್ ಆಗ್ಬಿಡುತ್ತೆ ಮರಿಗಳೆಲ್ಲಾನು.
ಹಾಂ, ಓಕೆ.
ಮಿಲ್ಕ್ ವೈಟ್ ಆದಾಗ ನೋಡ್ದವ್ರ ಕಣ್ಣು ಜಾಸ್ತಿ ದೃಷ್ಟಿ ಆಗುತ್ತೆ. ಅದಕ್ಕೆ ಅದೊಂದು ಬ್ಲಾಕ್ ಮರಿನ ಅವತ್ತು ಇವೆಲ್ಲಾನು ನಾನು 9,000 ಕೊಂಡ್ರು ಆ ಒಂದು ಬ್ಲಾಕ್ ಮರಿಗೆ ಮಾತ್ರ 12,000 ಕೊಡ್ತಾನೆ ಸರ್. ಯಾಕೆ ಅಂತಂದ್ರೆ ಆ ಒಂದು ಇರ್ಲಿ ಏನೋ ದೃಷ್ಟಿಗೆ ಒಂದ್ ಇರ್ಲಿ ಅಂತ ಆ ಬ್ಲಾಕ್ ಅದು ಎಳಗಾನೆ ಇಲ್ಲ ಅಂತಲ್ಲ, ಬಟ್ ಅದು ಕಲರ್ ಕಪ್ಪು, ಆ ಕಪ್ಪು ನುಡಿಕೊಂಬಂದಿರೋದು ಇದನ್ನ ವಾಶ್ ಮಾಡಿದಾಗ ಇದು ಏನೋ ನಮ್ಗೆ ದೃಷ್ಟಿ ಆಗ್ಬಾರ್ದು ಅಂತ ಬ್ಲಾಕ್ ಅಂತಂದು ಅದ್ರ ಜೊತೆ ಬಿಟ್ಟಿದ್ದೀನಿ.
ಅಂದರೆ ಎಳಗದಲ್ಲಿ ಬ್ಲ್ಯಾಕು ಬರುತ್ತೆ ಸರ್, ನಾನು ಕೇಳಿರಲಿಲ್ಲ.
ಬರುತ್ತೆ ಸರ್, ಬರುತ್ತೆ ಸರ್. ಸರ್ ಈಗ ಮಲ್ಟಿ ಕಲರ್ ಬರುತ್ತೆ, ಪ್ಯೂರ್ ವೈಟೇ ಬರ್ಬೇಕು ಅನ್ನಂಗೆ ಏನಿಲ್ಲ ಎಳಗ ಎಲ್ಲ ಮಲ್ಟಿ ಕಲರ್ ಬರ್ತಾ ಇದೆ, ಎಲ್ಲ ಮಿಕ್ಸ್ ಆಗ್ತಾ ಇದೆ ಸರ್ ಈಗ.
ಅಂದರೆ ಕಪ್ಪು ಕುರಿ ಎಳಗಾದಲ್ಲಿ ಸ್ವಲ್ಪ ಕಾಸ್ಟ್ಲಿ ಇದೆಯಾ?
ಕಾಸ್ಟ್ಲಿ ಇದೆ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ
ಈ ಶೆಡ್ ನೋಡಿದ್ರೆ ನನಗೆ ಖುಷಿ ಆಯಿತು. ಹೊಸ್ದಾಗಿ ಮಾಡೋರಿಗೆ ಸಿಂಪಲ್ ಆಗಿ ಚೆನ್ನಾಗಿದೆ.
ಸರ್. ನಾವು ಏನ್ ಗೊತ್ತಾ, ಫಸ್ಟ್ ನಮ್ಗೂನು 2016 17ರಲ್ಲಿ ನಮಗೂ ಏನು ಗೊತ್ತಿರಲಿಲ್ಲ. 15ರಲ್ಲಿ ನಾವು ಶುರು ಮಾಡಿದ್ದು, ಅಲ್ಲಿಗೆ ನಮ್ಗೇನು ಗೊತ್ತಿರಲಿಲ್ಲ. ನಾವು ಎರಡು ಕಾನ್ಸೆಪ್ಟ್ ಮಾಡ್ದೋ. ಒಂದೇನು ಅಂತಂದ್ರೆ, ಬೈ ಚಾನ್ಸ್ ನಾಳೆ ದಿವಸ ಕುರಿ ಮೇಕೆ ನಮ್ ಕೈಲಿ ಮೇಯ್ಸಕ್ ಆಗುಲ್ಲ, ನಾವು ಫೇಲ್ ಆದಂತ ಸಮಯದಲ್ಲಿ ಅಟ್ಲೀಸ್ಟ್ ಹಸು ನಾನ ಕಟ್ಕೊಬೋದು, ನಾವು ಹಸು ನಾನ ಕಟ್ಕೊಂಡು ಮೇಯಿಸ್ಬೋದು ಅಂತ ಫಸ್ಟ್ ಗ್ರೌಂಡ್ ಅಲ್ಲಿ ಮಾಡ್ದೋ. ಗ್ರೌಂಡ್ ಅಲ್ಲಿ ಮಾಡಿದ್ದಾದ್ಮೇಲೆ ಸೊ ಯಾವಾಗ ಇಲ್ಲಿ ಕನ್ಸಂಪ್ಷನ್ ಜಾಸ್ತಿ ಹೋಗಕ್ ಶುರುವಾಯ್ತು, ಜನ ಯಾವಾಗ ನಮ್ಗೆ ಅವೈಲಬಿಲಿಟಿ ಜಾಸ್ತಿ ಆಯ್ತು, ಅವಾಗ ಏನ್ ಮಾಡ್ದೋ ನಾವು ಅದರಲ್ಲೂ ಮರಿ ಬಿಟ್ಕೊಂಡು ಪ್ಲಸ್ ಇನ್ನೂ ಎಕ್ಸ್ಟ್ರಾ ಜಾಗ ಬೇಕು ಅಂದ್ರೆ ನಾವು ಎಲಿವೇಟೆಡ್ ಮಾಡ್ಕೊಂಡು. ಯಾಕೆ ಅಂದ್ರೆ ಕೆಲವೊಂದು ಟೈಮ್ ಸಂತಿಗೆ ಹೋದಾಗ ನಾವು ಬೆಳಿಗ್ಗೆ 4 ಗಂಟೆಗೆ ಎದ್ದು ಹೋಗ್ಬೇಕಾಗ್ತದೆ. ಸೊ ಆ ಟೈಮ್ಗಳಿಗೆ ಏನಂದ್ರೆ ಕ್ಲೀನ್ ಮಾಡಕ್ ಆಗಲ್ಲ. ಆ ಟೈಮಾಗೆ ಮೇಲೆ ಇದ್ದು ಬಿಟ್ರೆ ಅಟ್ಲೀಸ್ಟ್ ಕ್ಲೀನ್ ಮಾಡದಿದ್ರೆ ಪಿಚ್ಕೆ ಎಲ್ಲ ಕೆಳಗೆ ಉದುರೋಗುತ್ತೆ. ಸೊ ಮನೆಯಲ್ಲಿರೋ ಮಿಸ್ಸಸ್ ಇಲ್ಲ ಯಾರಾದ್ರೂ ಲೇಬರ್ ಅವ್ರು ಬಂದು ಬರೀ ಮೇವ್ ಹಾಕೊಂಡು ನೀರ್ ಬಿಟ್ಕೊಂಡು ಹೋದ್ರೆ ಸಾಕು, ಮೇಂಟೈನ್ ಆಗೋ ಮಟ್ಟಕ್ಕೆ ನಾವು ಎಲಿವೇಟೆಡ್ ಮಾಡಿದ್ವಿ ಸರ್. ಸರ್ 120 ಮರಿ ಕೆಪಾಸಿಟಿ. ಸೊ ಇದು 15 ಫೀಟ್ ಅಗಲ ಇದೆ, 15 ಫೀಟ್ ಅಗಲ ಇದೆ. ಸೊ 65 ಫೀಟ್ ಉದ್ದ ಇದೆ. ಸೊ ಇದರಲ್ಲಿ 120 ಮರಿ ಕೆಪಾಸಿಟಿ. ಸೊ ನಾವು ಬ್ಯಾಚ್ ವೈಸ್ ಮಾಡ್ತೀವಿ.
ಅಂದರೆ ಇಲ್ಲಿ ಎರಡು ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡಿದ್ದೀರಾ. ಒಂದ್ರಲ್ಲಿ 60 ಮರಿ ಇರುತ್ತೆ ಸರ್?
ಜಾಸ್ತಿ ಇರುತ್ತೆ ಸರ್. ಅಂದ್ರೆ ಒಂದ್ರ ಮರಿನೇ 80 ಮರಿ, ಅಂದ್ರೆ 4ರಿಂದ 5 ತಿಂಗಳು ಮರಿ ಒಂದು ಶೆಲ್ ಅಲ್ಲೇ 80 ಮರಿ ಕೆಪಾಸಿಟಿ. ಸೊ ನಾವು ಸೇಲ್ ಆದಂಗೆ ಸೇಲ್ ಆದಂಗೆ ಸೇಲ್ ಆದಂಗೆ ಸೇಲ್ ಆದಂಗೆ ಕಮ್ಮಿ ಆಗ್ತಾ ಬರ್ತಾವು.
ಈಗ ನಿಮ್ಮ ಹತ್ರ ಸದ್ಯಕ್ಕೆ ಎಷ್ಟು ಮರಿ ಇದೆ ಸರ್?
ಸರ್ ನನ್ನ ಹತ್ರ 100 ಪ್ಲಸ್ ಇದೆ ಸರ್, 100 ಪ್ಲಸ್ ಇದೆ ಸರ್.
100 ಪ್ಲಸ್. ಅಂದರೆ ಅದಕ್ಕೂ ಇದಕ್ಕೂ ಎರಡು ಏಜ್ ಡಿಫ್ರೆನ್ಸ್ ಇದೆಯಾ ಸರ್?
ಸರ್ ಇದು ಸರ್ ಒಂದೊಂದು ಏರಿಯಾದಲ್ಲಿ ಒಂದೊಂದು ಅಷ್ಟೇ ಹೆಸರದು. ಸೊ ಎರಡೂ ಚೆನ್ನಾಗಿದೆ ಮರಿ, ಯಾವ್ದು ಮರಿ ಚೆನ್ನಾಗಿಲ್ಲ ಅಂತ ಹೇಳಕ್ಕಾಗಲ್ಲ. ಯಾಕೆಂದ್ರೆ ನಾನು ಜಾತಿ ಒಳ ಲಿಂಗಾಯತ, ನಾನು ಮಟನ್ ತಿನ್ನಲ್ಲ, ಬಟ್ ಅದ್ರ ಬಗ್ಗೆ PhD ಮಾಡಿದ್ದೀನಿ ನಾನು. ಸೊ ಅದ್ರ ಬಗ್ಗೆ ಗೊತ್ತು ನನಗೆ, ಏನೋ ಈ ಮರಿ ಇದು ಚಂದ ಅದು ಚಂದ. ಬಟ್ ಏನಂದ್ರೆ ಅದು ಬನ್ನೂರ್ ಬಿಟ್ರೆ ನೆಕ್ಸ್ಟ್ ಟೇಸ್ಟೆಡ್ ಮಟನ್ ಅಂತಂದ್ರೆ ಸಿಂಧೂರು ಬ್ರೌನ್ ಕಲರ್ ಕುರಿ ಟೇಸ್ಟ್ ಚೆನ್ನಾಗ್ ಬರುತ್ತೆ, ಇದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಗ್ರೋತ್ನೆಸ್ ಎರಡು ಒಂದೇ ಸರ್.
ಅಂದರೆ ಸರ್ ಇವಾಗ ನೀವು 4 ತಿಂಗಳು ಮರಿ ತೊಗೊಂಬಂದ್ರೆ ಬೇರೆಯವ್ರು ಕೊಡ್ಬೇಕಂದ್ರೆ ಎಷ್ಟು ತಿಂಗಳು ಇಟ್ಕೊಂಡಿರ್ತೀರ ನೀವು?
ಹಾ ಸರ್ ಮಿನಿಮಮ್ ಒಂದ್ ತಿಂಗಳು, ಮಿನಿಮಮ್ ಒಂದ್ ತಿಂಗಳು
ಒಂದು ತಿಂಗಳು. ಅಂದರೆ ಬೇಗ ಸೇಲ್ ಆಗ್ಬಿಡುತ್ತೆ ಸರ್ ನಿಮ್ಮ ಹತ್ರ ಎಲ್ಲ ಮರಿಗಳು?
ಸರ್. ನನ್ನಲ್ಲಿ ಆ ಸೆಟ್ ಮಾಡ್ಕೊಡೋ ಮರಿಗಳಿಗೆ ಅವ್ರು ಕೊಡೋ ರಿಕ್ವೈರ್ಮೆಂಟ್ ತಾಣಕ್ ಆಗ್ತಾ ಇಲ್ಲ ಸರ್ ನಮ್ ಕೈಲಿ. ಅಂದ್ರೆ ಯಾಕೆ ಅಂದ್ರೆ 5, 10 ತಗೊಂಡೋಗೋರು ಜನ ಜಾಸ್ತಿ ಅವ್ರೆ. ಆಮೇಲೆ ಹೊಸ್ದಾಗ್ ಕೆಲವ್ರು ಶೆಡ್ ಮಾಡಿ ಒಂದೆರಡು ಸಾರಿ ಸಂತೆಗೆ ಹೋಗಿ ಮರಿ ತಂದು ಅವ್ರು ಏಟ್ ತಿಂದು ಪ್ಲಸ್ ಸೆಟ್ ಮಾಡಕ್ ಬರ್ದೆ ಅವ್ರಿಗೆ ಡ್ಯಾಮೇಜ್ ಆದಾಗ ಏನ್ ಮಾಡ್ತಾರೆ ಅಂತಂದ್ರೆ, ಸೊ ಅವರು ಮಾರ್ಕೆಟ್ ವ್ಯಾಲ್ಯೂ ಏನು ಅಂತ ಗೊತ್ತಿರ್ತದೆ. ಇಲ್ಲಿ ಬಂದು 500ರಿಂದ 1000 ನಮ್ಮ ಮೇಂಟೆನೆನ್ಸ್ ಕೊಟ್ಟು ಅವರು 100, 200 ಮರಿ ತರ್ಗೂನು ಮೇಂಟೈನ್ ಮಾಡ್ಕೊಡ್ತಾರೆ ಸರ್.
ನೀವು ತರ್ಬೇಕಾದ್ರೆ ಮರಿ ಎಷ್ಟು ಇರುತ್ತೆ ಸರ್ 4 ತಿಂಗಳು ಮರಿ?
ಸರ್ 4 ತಿಂಗಳು ಮರಿ ಈಗ ಮಾರ್ಕೆಟ್ ರೈಸ್ ಆಗಿದೆ. ಎಳಗ ಬಂದು ಮಿನಿಮಮ್ 8,000ರಿಂದ 9,000 ರೂಪಾಯಿ ಕಮ್ಮಿ ಸಿಗದೇ ಇಲ್ಲ ನಮ್ಗೆ.
9 ಚೆನ್ನಾಗಿರೋ ಮರಿ ಅಂದ್ರೆ 9,000 ರೂಪಾಯಿ ಕಮ್ಮಿ ನಮಗೆ ಸಿಗಲ್ಲ. ಸಿಂಧನೂರ್ಗೆ ಹೋದ್ರೆ ಇನ್ನೊಂದ್ 1,000 ಕಮ್ಮಿ ಆಗುತ್ತೆ. ಯಾಕೆಂದ್ರೆ ಅಲ್ಲಿಗೂ ಅಲ್ಲಿಗೂ ಡಿಸ್ಟೆನ್ಸ್ ಜಾಸ್ತಿ ಆಗುತ್ತಲ್ಲ, ಸೊ 1,000 ಕಮ್ಮಿ ಆಗುತ್ತೆ. ಬಟ್ ಕಮ್ಮಿ ಆದ್ರೂ ತೀರಾ ಸಣ್ಣವು ನಾವು ತರಲ್ಲ ಸರ್. ತೀರಾ ಸಣ್ಣವು ತಂದಾಗ ಅವು ಸೆಟ್ ಆಗ್ಬೇಕಾದ್ರೆ ದಿನ ತಗೊಂಡ್ಬಿಡ್ತವೆ.
ಅಂದರೆ ನಿಮ್ಮದು ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಎಲ್ಲ ಸೇರಿ ಸರ್ ಅದು?
ಸರ್, ಈಗ ಒಂದ್ ಮರಿ ಫಾರ್ ಎಕ್ಸಾಂಪಲ್ 8,400 ರೂಪಾಯಿ ನಾವು ಸಿಂಧನೂರಲ್ಲಿ ಕೊಂಡ್ರೆ, ಸೊ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ 450ರಿಂದ 500 ರೂಪಾಯಿ ಎಕ್ಸ್ಪೆನ್ಸ್ ಬರುತ್ತೆ ಸರ್.
ಬಂದು ಮರಿ ಸೆಟ್ ಮಾಡೋದಂದ್ರೆ ಏನೇನೆಲ್ಲ ಮಾಡ್ತೀರಾ ಸರ್?
ಸರ್, ನಾವು ಬಂದು 2 ಡೇಸು ಡ್ರೈ ಫುಡ್ ಬಿಟ್ರೆ ಬೇರೆ ಏನು ಕೊಡಲ್ಲ. ಡ್ರೈ ಬಿಟ್ರೆ ಬೇರೆ ಏನು ಕೊಡಲ್ಲ. ಆಮೇಲೆ ನೀರು ಒಂದು ಸಾರಿ ಒಂದು ದಿವ್ಸಕ್ಕೆ ಮಾತ್ರ ಕೊಡ್ತೀವಿ. ಅದಾದ್ಮೇಲೆ ಆ ನಂತರ ಸೊ ಸ್ವಲ್ಪ ಸ್ವಲ್ಪನೇ ಹಸಿರು ಮೇವು ಕೊಡ್ತೀವಿ. ಒಂದು ಮೇವು ಹಸಿರು ಮೇವು ಕೊಡ್ತೀವಿ. ಸೊ ಅದು ಪ್ರತಿದಿನ ಮರಿನ ಅಬ್ಸರ್ವ್ ಮಾಡ್ತೀವಿ ನಾವು. ಈ ಮರಿ ಮೇವು ತಿಂತಾದ ಇಲ್ವಾ, ಈ ಮರಿ ಯಾಕೆ ನಿಂತದೆ. ಆಮೇಲೆ ಪ್ರತಿ ಸಾರಿ ಪ್ರತಿಯೊಬ್ರು ಮರಿ ತಂದ ಫಸ್ಟ್ ಶುರುವಾಗ ಪ್ರಾಬ್ಲಮ್ಮೇ ಲೂಸ್ ಮೋಷನ್. ಪ್ರತಿಯೊಬ್ಬರದು ಎಲ್ಲಾ ನಂದೆಲ್ಲ ಎಲ್ಲಾ ಶೆಡ್ಡಲ್ಲೂ ಫಸ್ಟ್ ಶುರುವಾಗದೆ ಲೂಸ್ ಮೋಷನ್. ಆ ಲೂಸ್ ಮೋಷನ್ ಯಾಕಾಯ್ತು ಅಂತ ಅನಲೈಸ್ ಮಾಡ್ಬೇಕು ನಾವು. ಸೊ ಏನೋ ಲೂಸ್ ಮೋಷನ್ ಆಯ್ತು, ಡಾಕ್ಟರ್ ಕಾಸ್ತ ಇಂಜೆಕ್ಷನ್ ಕೊಟ್ಬಿಟ್ಟೆ ಅನ್ನೋದಲ್ಲ ಮುಖ್ಯ. ಸೊ ನಾವು ಯಾಕೆ ಲೂಸ್ ಮೋಷನ್ ಆಯ್ತು, ಎಲ್ಲಿಂದ ಆತದೆ, ನಾವು ಆಗ್ತಾ ಇರೋ ಫುಡ್ ಮಿಸ್ಟೇಕಾ, ವಾಟರ್ ಮಿಸ್ಟೇಕಾ, ಇದ್ರನ್ನೆಲ್ಲ ನಾವು ಅನಲೈಸ್ ಮಾಡಿ ಲೂಸ್ ಮೋಷನ್ ನಾವು ಸಪ್ರೇಟ್ ಮಾಡಿ, ಫಾರ್ ಎಕ್ಸಾಂಪಲ್ ಯಾವುದೋ ಒಂದೆರಡು ಫೀವರ್ ಬಂತು, ಅದನ್ನ ಸಪ್ರೇಟ್ ಮಾಡಿ, ಈಗ ನಾವು ತಂದು ಲಾಟಾಗೆ 1 ಆರ್ 2 ಡೇಸಲ್ಲಿ ಕೆಲವು ಕುಂಟ್ತಿರ್ತವೆ, ಸೊ ಕೆಲವು ಕೆಮ್ತಿರ್ತವೆ, ಇವನ್ನೆಲ್ಲ ಸಪ್ರೇಟ್ ಮಾಡಿ ಅವನ್ನ ಸ್ಪೆಷಲ್ ಕೇರ್ ತಗೊಂಡು ಅವನ್ನ ಅಬ್ಸರ್ವ್ ಮಾಡ್ತೀವಿ. ಇವು ಚೆನ್ನಾಗಿರೋ ಕೆಲನು ತಂದು 2 ಡೇಸ್ಗೆ ಡಿವಾರ್ಮಿಂಗ್ ಮಾಡ್ಕೊತೀವಿ. ಡಿವಾರ್ಮಿಂಗ್ ಆದ್ಮೇಲೆ ನಾವು ಡ್ರೈ ಮೇವು ಕೊಡಕ್ ಶುರು ಮಾಡ್ತೀವಿ. ಒಂದು ದಿವಸಕ್ಕೆ ಫಸ್ಟ್ 3-4 ಡೇಸು ಎರಡೇ ಮೇವು ಕೊಡೋದು. ಹೊಟ್ಟೆ ತುಂಬ ನಾವು ಮೇವು ಕೊಡಲ್ಲ, ಯಾಕೆ ಅಂತಂದ್ರೆ ಅದಿನ್ನೂ ಬಾಡಿ ಸ್ಟ್ರೆಸ್ ಅಲ್ಲಿ ಇರುತ್ತೆ. ಸೊ ಹಂಗಾಗಿ ಹೊಟ್ಟೆ ತುಂಬ ಮೇವು ಕೊಡಲ್ಲ. ಅದಾದ್ಮೇಲೆ 3 ದಿವಸ ಆದ್ಮೇಲೆ ಹೊಟ್ಟೆ ತುಂಬ ಮೇವು ಕೊಡ್ತೀವಿ ನಾವು. 1 ವೀಕ್ ಆದ್ಮೇಲೆ ವ್ಯಾಕ್ಸಿನ್ ಮಾಡಿಸ್ತೀವಿ. ಫಸ್ಟ್ ವ್ಯಾಕ್ಸಿನ್ ಫಸ್ಟ್ ET ಮಾಡಿಸ್ತೀವಿ. ET ಮಾಡಿ 25 ಡೇಸ್ ಆದ್ಮೇಲೆ PPR ಮಾಡ್ತೀವಿ. PPR ಮಾಡಿದಾದ್ಮೇಲೆ ನಾವು ಆಚೆಗೆ ಮರಿ ಕೊಡ್ತೀವಿ.
ಅಂದರೆ ಎಲ್ಲ ನೀವೇ ಮಾಡ್ಕೋತೀರಾ ಸರ್ ಇಲ್ಲಿ ವ್ಯಾಕ್ಸಿನ್ ಎಲ್ಲ?
ಸರ್, ಸಣ್ಣ ಪುಟ್ಟ ಲೂಸ್ ಮೋಷನ್ ಇದ್ರೆ, ಕೆಮ್ಮಿದ್ರೆ, ಫೀವರ್ ಇದ್ರೆ ನಾವು ಮಾಡ್ತೀವಿ. ಸೊ ಬಲ್ಕ್ ಆಗಿ ನಾವು ವ್ಯಾಕ್ಸಿನ್ ಮಾಡ್ಬೇಕು ಅಂದಾಗ ಒಬ್ಬ ಮಾಡೋಕ್ಕಾಗಲ್ಲ ಸರ್, ಹಂಗಾಗಿ ಡಾಕ್ಟರ್ ಕರ್ಸ್ತೀವಿ.
ಅಕಸ್ಮಾತ್ ನೀವು ತರದು ಒಂದು ಅನ್ಹೆಲ್ತಿ ಮರಿ ಇದ್ರೂ ಕೂಡ ಅದನ್ನ ಹೆಲ್ತಿ ಮಾಡಿ ಬೇರೆಯವ್ರಿಗೆ ನೀವು ಕೊಡ್ತೀರಿ.
ಹೌದೌದೌದೌದೌದು
ಮತ್ತೆ ಹೊಸ್ದಾಗಿ ಮಾಡೋಕೆ ತುಂಬ ಕಷ್ಟ ಆಗುತ್ತೆ, ಅವರು ಮೋಸ ಹೋಗ್ಬಿಡ್ತಾರೆ. ಸೊ ನಿಮ್ಮ ಹತ್ರ ಈ ಥರ ಸಾಕಿರೋರ ಹತ್ರ ತಗೊಳ್ಳೋದ್ರಿಂದ ಅವ್ರಿಗೂ ಹೆಲ್ತ್ ಆಗುತ್ತೆ, ಒಳ್ಳೇದಾಗುತ್ತೆ, ಮರಿನೂ ಹೆಲ್ತಿ ಇರುತ್ತೆ, ಅವ್ರಿಗೆ ಯಾವುದೇ ಮಾರ್ಟಲಿಟಿ ಕೂಡ ಬರಲ್ಲ.
ಸರ್, ನಾನು ಪ್ರತಿಯೊಬ್ಬರಿಗೂ ಹೇಳೋದೇನು ಅಂತಂದ್ರೆ, ಯಾವನೋ ದಳ್ಳಾಳಿ ಮಾತು ನಂಬ್ಕೊಂಡೋಗಿ ಸಂತೆನಲ್ಲಿ ನಂಗೆ 5,500 ಸಿಗ್ತದೆ, 6,000ಕ್ಕೆ ಸಿಗ್ತದೆ ಅಂತ ತಗೊಂಬಂದು ಹೇಟ್ ತಿನ್ನಕ್ ಬದಲಾಗಿ ಫಸ್ಟ್ 2-3 ಸಾರಿ ಶೆಡ್ ಹೊಸ್ದಾಗ್ ಮಾಡಿ 2-3 ಬ್ಯಾಚು ಎಲ್ಲಾನ ನನ್ನ ಹತ್ರನೇ ತಗೊಂಬೇಕು ಅಂತ ಏನ್ ನನ್ ರಿಸ್ಟ್ರಿಕ್ಷನ್ ಇಲ್ಲ. ನಾನ್ ಮರಿ ಶೆಡ್ ಮಾಡ್ಬಿಟ್ಟಿದ್ದೀನಿ, ನನ್ನ ಹತ್ರ ಮರಿ ಸೆಟ್ ಮಾಡ್ಕೊಡ್ತಾ ಇದೀನಿ, ನನ್ನ ಹತ್ರ ತಗೊಂಡೋಗ್ರಿ ಅಂತ ನಾನು ಹೇಳಲ್ಲ. ನೀವೆಲ್ಲಾನ ತಗೊಳ್ಳಿ, ಸೆಟ್ ಆಗಿರೋ ಅಂತ ಮರಿ ತಾಳಿ. ಯಾಕೆ ಅಂತಂದ್ರೆ ನಮ್ಗಿದ್ರಾಗ ಅನುಭವ ಜಾಸ್ತಿ ಇರೋದ್ರಿಂದ ನಾವು ಅದ್ರ ಬಗ್ಗೆ ಏನು ಎತ್ತ ಅಂತ ನಾವ್ ಹೇಳ್ತೀವಿ. ಸೊ ದಳ್ಳಾಳಿಗಳು ಏನ್ ಮಾಡ್ತಾರೆ, ಅವ್ರ ದುಡ್ಡನ್ನ ಹಾಸ್ಗೆ ಅವ್ರಿಗೆ ಬೇಕಾದಂಗೆ ಅವ್ರಿಗೆ ಯಾವ ಕಮಿಷನ್ ಯಾವ್ದು ಜಾಸ್ತಿ ಸಿಗ್ತದೆ ಮರಿ ಕೊಡಿಸ್ಬಿಡ್ತಾರೆ. ಅವಾಗ ಮರಿ ಡ್ಯಾಮೇಜ್ ಆಗೋ ಚಾನ್ಸಸ್ಗಳು ಜಾಸ್ತಿ.
ಸರ್, ಈಗ ನೀವು ಅಲ್ಲಿಂದ ತಗೊಂಬಂದು ಒಂದು ತಿಂಗಳೆಲ್ಲ ಸಾಕಿ ವ್ಯಾಕ್ಸಿನೇಷನ್ ಎಲ್ಲ ಮಾಡಿಸ್ತೀರಾ?
ಹೌದು.
ಆಮೇಲೆ ನೀವು ಬೇರೆಯವ್ರಿಗೆ ಕೊಡಬೇಕು ಅಂದರೆ ಏನು ರೇಟಿಗೆ ಕೊಡ್ತೀರಾ ಸರ್?
ಸರ್, ತಂದು ಒಂದು ತಿಂಗಳಲ್ಲಿ, ಫಾರ್ ಎಕ್ಸಾಂಪಲ್ ಇವತ್ತು 1ನೇ ತಾರೀಕು 2ನೇ ತಾರೀಕು ತಂದೆ ಅಂತಂದ್ರೆ ನೆಕ್ಸ್ಟ್ ತಿಂಗಳು 5ನೇ ತಾರೀಕು ಒಳಗೆ ಅವ್ರು ಯಾವಾಗೇ ಮರಿ ಬೇಕು ಅಂತ ಬಂದ್ರು, ಯಾರೇ ಬಂದ್ರು ಮಿನಿಮಮ್ ಅಂದ್ರೆ ನಾವು ಲಾಟಲ್ಲಿ ಹೆಂಗೆ ಅಂದ್ರೆ ಆಯ್ಕಣಕ್ ಕೊಡಲ್ಲ. ಫಾರ್ ಎಕ್ಸಾಂಪಲ್ ಈಗ 100 ಮರಿ ತಂದ್ರೆ 100 ಮರಿನೂ ಒಂದೇ ಸಮ ಇರಲ್ಲ. ಕೆಲವು ದೊಡ್ಡವಿರ್ತವೆ, ಕೆಲವು ಚಿಕ್ಕವಿರ್ತವೆ, ಕೆಲವು ಫಾಸ್ಟ್ ಗ್ರೋತಿಂಗ್ ಕೆಲವಿರ್ತವೆ, ಮೀಡಿಯಂ ಗ್ರೋತಿಂಗ್ ಕೆಲವಿರ್ತವೆ, ಸ್ಲೋ ಗ್ರೋತಿಂಗ್ ಕೆಲವಿರ್ತವೆ. ಸೊ ನಾವು ಅವ್ರಿಗೆ ಆಯ್ಕಣಕ್ ಮರಿ ಕೊಡಲ್ಲ. ಒಂದ್ ಲಾಟ್ ಒಂದು ಮೂಲೆಗೆಲ್ಲಾನ ಒಂದ್ ಸೆಲ್ಗೆ ಎಲ್ಲ ಕೂಡ ಹಾಕ್ತಿವಿ. ಅವರು ನಾವು ಫಾರ್ ಎಕ್ಸಾಂಪಲ್ 8,600 ರೂಪಾಯಿಗೆ ನಾನು ತಂದಿದ್ದೀನಿ, ಎಕ್ಸ್ಪೆನ್ಸ್ 500 ರೂಪಾಯಿ ಬಂತು, 9,100 ರೂಪಾಯಿ ಆಯ್ತು.
ಹೌದು. ಹ್ಞೂ.
9,100 ರೂಪಾಯಿ ಆದಾಗ ಒಂದು ತಿಂಗಳು ಸರ್ ನಾವು ವ್ಯಾಕ್ಸಿನ್ ಯಾವುದು ಪುಕ್ಸಟ್ಟೆ ಸಿಕ್ಕಲ್ಲ, ಗೌರ್ಮೆಂಟ್ ಅಲ್ಲಿ ವರ್ಷ 9 ಕಾಲ ಸಪ್ಲೈ ಇರಲ್ಲ.
ಹೌದು.
ಸೊ ಒಂದು ವ್ಯಾಕ್ಸಿನ್ ತರಬೇಕು ಅಂದ್ರೆ 2,000 ರೂಪಾಯಿ. ಒಬ್ಬ ಡಾಕ್ಟರ್ ಬಂದು 100 ಮರಿಗೆ ಅವನು ಇಂಜೆಕ್ಷನ್ ಮಾಡಿದ್ರು ಅಂತಂದ್ರೆ ಅವ್ರಿಗೆ 2,000 ಕೊಡ್ಬೇಕು.
ಹೌದು.
ಸೊ ಇದ್ರನ್ನೆಲ್ಲ ನಾವು ಲೆಕ್ಕ ಹಾಕೊಂಡು ಪ್ಲಸ್ ET. So ಆಮೇಲೆ ಆ ಸೆಂಟರ್ ಅಲ್ಲಿ ಮರಿಗೆ ಸಣ್ಣ ಪುಟ್ಟ ಜ್ವರ ಬಂತು, ಕಾಯಿಲೆ ಬಂತು, ಅದು ಬಂತು, ಇದು ಬಂತು, ಬೇದಿ ಆಯ್ತು, ಡಿವಾರ್ಮಿಂಗ್ ಎಲ್ಲ ಸೇರಿ, ಇದೆಲ್ಲ ಸೇರಿ ಪ್ಲಸ್ ಫುಡ್ಡು ಸೇರಿ ನಮ್ಮ ಮೇಂಟೆನೆನ್ಸು ಸೇರಿ, ನಾವು ನಮ್ಮ ಮೇಂಟೆನೆನ್ಸು ಸೇರಿ 1,000 ಮೇಲೆ ಇಟ್ಕೊಂತೀವಿ ಸರ್.
ಮತ್ತೊಂದು ತಿಂಗಳು ಸಾಕಿರ್ತೀರಲ್ಲ. ಹ್ಞೂ.
ನಾವು 1,000 ಮೇಲೆ ಇಟ್ಕೊಂತೀವಿ.
1,000 ಮೇಲೆ. ಹಾಂ
ಯಾಕೆ ಅಂತಂದ್ರೆ ಇವತ್ತಿನ ಕಾಲದಲ್ಲಿ ಫ್ರೀ ಯಾರು ಮಾಡೋಕ್ಕಾಗಲ್ಲ
ಸರ್, ತುಂಬ ಕಡಿಮೆ ಕಡಿಮೆ ರೇಟಲ್ಲೇ ಕೊಡ್ತಾ ಇದ್ದೀರಾ.
ಸರ್. ಆ 1,000 ಸಾಕು, ಸಿಕ್ಕವಷ್ಟು ಸಾಕು ಸರ್ ನಮಗೆ ಸಿಕ್ಕವಷ್ಟು ಪ್ರೈಸ್ ಸಾಕು.
ಹ್ಞೂ. ಹೌದು.
ಯಾಕೆ ಅಂತಂದ್ರೆ
ಅಷ್ಟು ದೂರ ಹೋಗಿ ಅವರು ಅಲ್ಲಿ ಹೋಗಿ ಮತ್ತೆ ಇಲ್ಲಿ ಬಂದು ಅಲ್ಲಿ ತಗೊಂಬಂದು ಅವ್ರು ಎರಡು ಮರಿ ಸತ್ತೋಯ್ತು ಅಂದ್ರೆ ಅಲ್ಲೇ ಹೋಗ್ಬಿಡುತ್ತೆ ಅದು ದುಡ್ಡು.
ಹಂಗೆ ಅದಕ್ಕೋಸ್ಕರ ನಾವ್ ಹೇಳ್ತಾ ಇರೋದೇನು ಅಂತ ಸರ್, ಸತ್ತೋಗಿರೋದೆಲ್ಲ ನಮ್ಮ ತಲೆ ಮೇಲೆ ಬರುತ್ತೆ ಸರ್.
ಹೌದು.
ಈಗ 1,000 ರೂಪಾಯಿ ಮರಿ ಮೇಲೆ ಇಟ್ಕೊಂಡು 100 ಮರಿ ತಂದು 5 ಮರಿ ಸತ್ತೋಯ್ತು ಅಂತಂದ್ರೆ 8 40,000 ಅಲ್ಲೋಯ್ತು. ಇವ್ರು ಕೊಡೋ ಲಕ್ಷ ರೂಪಾಯಿ 40,000 ಹೋಯ್ತು ಅಂದ್ರೆ 60,000 ಉಳಿತು. ಅದ್ರಲ್ಲಿ ವ್ಯಾಕ್ಸಿನ್ ಅಂತೆ ಅದಂತೆ ಇದಂತೆ ಎಲ್ಲ ಸೇರಿ 30,000 ಎಗರ್ ಬಿದ್ದೋಯ್ತು. ನಮಗೆ ಸಿಕ್ಕದೆ 30,000 ಸರ್.
ಹೌದು ಹೌದು.
ಒಂದು ತಿಂಗಳಿಗೆ 100 ಮರಿ ತಗೊಂಬಂದು 100 ಮರಿ ಮೇಸಿರಿ ನಮಗೆ ಸಿಕ್ಕದ್, ನಮ್ ಕೂಲಿ ಸಿಕ್ಕಲ್ಲ ಸರ್ ನಮ್ಗೆ. ಬಟ್ ಏನಂದ್ರೆ ಮಾಡ್ಬೇಕು, ಮಾಡ್ತಾ ಇದ್ದೀವಿ. ಒಂದ್ಸರಿ ಸಿಗುತ್ತೆ, ಒಂದ್ಸರಿ ಸಿಗಲ್ಲ, ಮಾಡ್ಬೇಕು, ಮಾಡ್ತಾ ಇದ್ದೀವಿ ನಾ ಸರ್. ಇನ್ನೊಂದು, ಎಷ್ಟೋ ಸಿಕ್ಬಿಡ್ತದೆ ಅಂತ ಜನ ಅನ್ಕೊಂಡಾರೆ, ಎಷ್ಟು ಸಿಗಲ್ಲ ಸರ್. ನಮ್ ಕೂಲಿ ಸಿಗುತ್ತಷ್ಟೇ ಸರ್. ನಾವು ಕಷ್ಟಪಟ್ಟು ಮೇಯಿಸಿದ್ರೆ ತಿಂಗಳಿಗೆ ಒಂದ್ ದಿವಸಕ್ಕೆ 1,000 ರೂಪಾಯಿ ಕೂಲಿ ಸಿಗುತ್ತೆ. ಅದು ಏನು ನಮ್ಮ ಹಾಕೋ ಫುಡ್ಡು ಮೇಂಟೆನೆನ್ಸು ಎಲ್ಲ ಸೇರಿ ನಮ್ ಕಡೆ ಸಿಗುತ್ತೆ. ಎಷ್ಟೋ ಸಿಕ್ಬಿಡಲ್ಲ ಸರ್. ಜನ ಅನ್ಕೊಂಡಿರೋದು ತಪ್ಪು. ಇವ್ರು ತಗೊಂಬಂದ್ ಎಷ್ಟೋ ಲಾಭ ಇಟ್ಕೊಂಡ್ ಮಾರ್ತಾರೆ ಅಂತಾರಲ್ಲ, ಅದು ಸುಳ್ಳು, ಅದು ತಪ್ಪು
ಸರ್. ಅಂದ್ರೆ ನಿಮಗೆ ಫ್ಯಾಟ್ನಿಂಗ್ ಮಾಡೋಕ್ಕೆ ಆಗ್ತಿಲ್ಲ, ಬಂದಿದ್ದ ಮರಿಗಳೆಲ್ಲ ಇದೇ ರೀತಿ ಕೊಟ್ಬಿಡ್ತಾ ಇದ್ದೀರಾ.
ಸರ್. ಫ್ಲಾಟಿಂಗ್ ನೋಡಿ, ಒಂದ್ಸಾರಿ ಈಗ ಫಾರ್ ಎಕ್ಸಾಂಪಲ್ ಇದೊಂದ್ 100, ಅದೊಂದ್ 100, 200 ಮರಿ ಹಾಕಿದ್ರೆ ನಾನು ಒಂದ್ ಬ್ಯಾಚ್ ಅಲ್ಲಿ 200 ಮರಿವರೆಗೂ ನಮ್ ಕೆಪಾಸಿಟಿ ಇದೆ. 200 ಮರಿವರೆಗೂ ಸ್ವಂತ ಇನ್ವೆಸ್ಟ್ಮೆಂಟ್ ಇದೆ. 200 ಮರಿ ನಾವು ಹಾಕ್ತಿವಿ. ಆ 200 ಮರಿ ಹಾಕಿದ್ರೆ 150 ಮರಿ ಸೇಲ್ ಆಗ್ಬಿಡುತ್ತೆ ಸರ್. 2 ತಿಂಗಳಷ್ಟರಲ್ಲಿ 150 ಮರಿನೇ ಸೇಲ್ ಆಗ್ಬಿಡುತ್ತೆ.
2 ತಿಂಗಳಲ್ಲಿ. ಹ್ಞೂ.
ಸೊ ಇಲ್ಲಿ ಸೆಟ್ ಮಾಡಿ ತಗೊಂಡೋಗೋಂಥ ಮರಿ ಸರ್. ನಾವು ಇನ್ನೊಂದು ದುಡ್ಡು ಬರುತ್ತೆ ಅಂತ ಏನಾದ್ರು ಅದು ಮಾಡಕ್ ರೆಡಿ ಇಲ್ಲ. ಒಂದು ಬೆಲೆ, ಒಂದು ನಂಬಿಕೆ ನಾವು ಸಂಪಾದನೆ ಮಾಡ್ಬೇಕು, ಅದನ್ನ ನಾವು ಮಾಡಿದೀವಿ. 9 ವರ್ಷದಿಂದ ನಾನು ಮಾಡ್ತಾ ಇದ್ದೀನಿ ಅಂತಂದ್ರೆ ನೀವೇ ಯೋಚನೆ ಮಾಡಿ.
ಹೌದು.
ಸೊ ಶಿವಾಜಿನಗರದಿಂದ ಆನ್ಲೈನ್ ಅಲ್ಲಿ ನನ್ನ ಹತ್ರ ಮರಿತಾ ಅಂತಾರೆ, ಟ್ಯಾನಿ ರೋಡಿಂದ ಆನ್ಲೈನ್ ಮರಿತಾ ಅಂತಾರೆ, ರಾಜಾಜಿನಗರ ಇರೋ ಎಲ್ಲಾ ಮುಸ್ಲಿಂ ಬಾಂಧವರು ನಮ್ಮಲ್ಲಿ ಆನ್ಲೈನ್ ಮರಿತಾ ಅಂತಾರೆ. ಯಾಕೆಂದ್ರೆ ಒಂದು ನಂಬಿಕೆ ಸಂಪಾದನೆ ಮಾಡಿದ್ವಿ ನಾವು.
ನನ್ಗೆ 5 ಮರಿ ಬೇಕು, ನನ್ಗೆ 10 ಮರಿ ಏನ್ ಉಳಿತವೆ ಅವನ್ನ ಬಕ್ರೀದಿ ಮೇಂಟೈನ್ ಮಾಡ್ತೀವಿ ಸರ್ ನಾವು.
ಅಂದರೆ ಇದೆಲ್ಲ ಇವಾಗ ಇರೋದು ಎಷ್ಟು ತಿಂಗಳು, ನೀವು ತಂದು ಎಷ್ಟು ತಿಂಗಳಾಗಿದೆ ಸರ್?
ಸರ್ ಇದು ಕೆಲವೆಲ್ಲ ನಾನು 4 ತಿಂಗಳು ಮರಿ ತಂದಿದ್ದು, ನಾನು ತಂದು 2.5 ತಿಂಗಳಾಯ್ತು. ಸೊ 6 ತಿಂಗಳು 7 ತಿಂಗಳು ಮರಿ ಇದಾವೆ ಸರ್.
7 ತಿಂಗಳು ಮರಿ.
ಆ ಬ್ಯಾಚ್ ಅಲ್ಲಿ ಕೆಲವು ಇನ್ನೊಂದು 8 ತಿಂಗಳು ಮರಿನೂ ಇರ್ತಾವೆ ಸರ್. ಬ್ಯಾಚ್ ಅಲ್ಲಿ ಏನೋ ಒಂದೇ ತರ ಇಟ್ಕೊಂಬರಕ್ಕಾಗಲ್ಲ, ಒಂದ್ ತಿಂಗಳಿಂದ ಮುಂದೆ ಇರುತ್ತೆ. ಸೊ ಈಗ ಪ್ರೆಸೆಂಟ್ ಇವು 20ರಿಂದ 35 ಕೆಜಿವರೆಗೂ ಇದೆ. ಸೊ ಈ ಬ್ಯಾಚ ಬಕ್ರೀದ್ವರೆಗೂ ಮೇಸಿರೆ, ಬಕ್ರೀದ್ವರೆಗೂ ಕರೆಕ್ಟ್ ಫುಡ್ ಕೊಟ್ಟು ಕರೆಕ್ಟ್ ಮೇಂಟೆನೆನ್ಸ್ ಮಾಡಿದ್ರೆ ಒಂದೊಂದು ಮರಿನೂ 25ರಿಂದ 30 ಸಾವಿರ ಲೆವೆಲ್ಗೆ ಹೋಗುತ್ತೆ ಸರ್. ಹೋಗುತ್ತೆ, ಹೋಗಲ್ಲ ಅಂತ ಇವತ್ತು 6ರಿಂದ 6.5 ಲಕ್ಷ ಇಷ್ಟು ಮರಿಗೆ ಬಂಡವಾಳ ಹಾಕಿದ್ರೆ ಆರಾಮ್ಸೆ ಬಕ್ರೀದ್ಗೆ ಅವರು ಫಾರ್ ಎಕ್ಸಾಂಪಲ್ ಒಂದು 50 ಮರಿ ಅವೆ ಅಂತ ಇಟ್ಕೊಳ್ಳೋಣ, ಒಂದು 6.5-7 ಲಕ್ಷ ಅವ್ರು ಇವತ್ತು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಬಕ್ರೀದ್ಗೆ ಆರಾಮ್ಸೆ 15 ಲಕ್ಷ ತಾಂಬ ಸರ್. 3 ಲಕ್ಷ ಮರಿ ಖರ್ಚು ಮಾಡಿ 6 ಲಕ್ಷ ಉಳಿತು.
ಹೌದು ಸರ್.
ಎಲ್ಲ ಕಾನ್ಸೆಪ್ಟು ಇದೆ ಸರ್. ಬಟ್ ಏನಂದ್ರೆ ನಮ್ಮಲ್ಲಿ ಬಕ್ರೀದ್ ಪರ್ಪಸ್ಗೆ ಅಂತಾನೆ ನಮ್ಮಲ್ಲಿ ಮೇಸವಷ್ಟು ಮರಿ ಉಳಿತಾ ಇಲ್ಲ ಸರ್ ನಮ್ಗೆ, ಅಷ್ಟು ಸೇಲ್ ಆಗ್ತಾ ಇದೆ
ಎಲ್ಲ ಆನ್ಲೈನಲ್ಲಿ ನಿಮ್ಮ ಹತ್ರ ಆಲ್ಮೋಸ್ಟ್ ಬಂದ್ಬಿಡ್ತಾರೆ
ಸರ್. ಸುಮಾರು ಜನ ಬರ್ತಾರೆ ಸರ್ ಆನ್ಲೈನ್ ಅಲ್ಲಿ. ಕಮ್ಮಿ ಅಂದ್ರೆ ಒಂದು 25-30 ಜನ ಇದ್ದಾರೆ. ನನ್ಗೆ 5 ಮರಿ ಬೇಕು, ನನ್ಗೆ 10 ಮರಿ ಬೇಕು ಸರ್. ಲಾಸ್ಟ್ ಟೈಮ್ ಬಂದಿದ್ರಲ್ಲ ನಾವು, ಅವರು ನಮ್ಗೊಂದು ವಿಡಿಯೋ ಕಾಲ್ ಮಾಡಿ ಮರಿ ತೋರಿಸಿ ನೀವು ಹೆಂಗಿದೆ ಅಂತ. ಸೊ ಆ ಮರಿ ತೂಕ ಹಾಕಿ ಸರ್, ತೂಕದ ಲೆಕ್ಕ ನಾವು ಮರಿ ಕೊಡ್ತಾ ಇದ್ದೀವಿ. ಸಿಂಧನೂರು ಮತ್ತೆ ಹಾವೇರಿ ಕುರಿ ಎಲ್ಲಾನು ನಾನು 500 ರೂಪಾಯಿ ಲೈವ್ ಕೊಡ್ತಾ ಇದ್ದೀನಿ. ಅಮೀನಗಡ ಮಾತ್ರ ಇದು ಏನು ಎಳಗ ಮಾತ್ರ ನಾನು 600 ರೂಪಾಯಿ ಕಮ್ಮಿ ಕೊಡಲ್ಲ ಸರ್. ಯಾಕೆ ಅಂದ್ರೆ ಅದು ಪ್ರೈಸೇ ಹಂಗಿದೆ ಸರ್ ಅದು.
ಸರ್. ಇದಕ್ಕೆ ಮುಂಚೆ ನೀವು ಹೇಳ್ಬೇಕಾದ್ರೆ 9 ವರ್ಷದಿಂದ ಮಾಡ್ತಾ ಇದ್ದೀನಿ, ಲಾಭನೂ ನೋಡಿದ್ದೀನಿ, ನಷ್ಟನೂ ನೋಡಿದ್ದೀನಿ ಅಂತ ಹೇಳಿದ್ರಿ.
ಹೌದು
ಯಾವ ಥರ ನಷ್ಟಗಳಾಯ್ತು ಸರ್? ಏನೇನು ತೊಂದರೆ ಆಯಿತು ನಿಮಗೆ?
ಸರ್. ನಷ್ಟ ಅಂತಂದ್ರೆ ನೋಡಿ, ನಾವು ಫಸ್ಟ್ ಫಸ್ಟ್ ಶೆಡ್ ಮಾಡಿದಾಗ ನಮಗೂ ಇದ್ರ ಬಗ್ಗೆ ಏನು ಅಂತ ಗೊತ್ತಿಲ್ಲ. ನಾವು ಯಾರೋ ದಳ್ಳಾಳಿ ಹಿಡ್ಕೊಂಡೋ ಸಂತೆಗೆ ಹೋದೋ, ಸಂತೆನಲ್ಲಿ ಅವನಿಗೊಂದ್ 2,000 ಕೊಟ್ಟು ಯಾವನ ಅವನಿಗೆ ಜಾಸ್ತಿ ಯಾರು ಕಮಿಷನ್ ಕೊಡ್ತಾರೆ ಆ ಮರಿ ಏನ್ ಮಾಡ್ಬಿಟ್ಟ ನಮ್ಗೆ ಹಾಕ್ಬಿಟ್ಟ. ಇಲ್ಲಿ ತಗೊಂಬಂದ್ ದಿವಸನೇ ನಾವು ಹಸ್ರು ಮೇವು ಹಾಕ್ಬಿಟ್ಟು, ಯಾರೋ ಬಿಸಿ ನೀರು ಕೊಡು ಅಂದ್ರು ಬಿಸಿ ನೀರು ಕೊಟ್ಬಿಟ್ಟು. ಸೊ ಅದು ಏನೋ ಡಿಹೈಡ್ರೇಷನ್ ಜಾಸ್ತಿ ಆಗೋಯ್ತು. ಸೊ ತಗೊಂಬಂದ್ 3-4 ದಿವಸಕ್ಕೆ ಮರಿ ಸಿಕ್ಕಾಪಟ್ಟೆ ಫೀವರ್ ಶುರುವಾಯ್ತು, ಸಿಕ್ಕಾಪಟ್ಟೆ ಬೇದಿ ಶುರುವಾಯ್ತು. ಕೆಲವೊಂದ್ ಜಾಗದಲ್ಲಿ ಮರಿಗೆ ಹಸಿ ಮೇವೇ ತೋರ್ಸಿರಲ್ಲ, ಹಸಿ ಮೇವು ಏನು ಅಂತಾನೆ ತೋರ್ಸಿರಲ್ಲ. ಸೊ ಹಸಿ ಮೇವು ತಿಂದಾಗ ಏನಾಗ್ತದೆ, ಅದು ವರ್ಕ್ ಆಗಲ್ಲ ಕರೆಕ್ಟಾಗಿ, ಡಿಹೈಡ್ರೇಷನ್ ಜಾಸ್ತಿ ಆಗ್ತದೆ. ಸೊ ಬೇದಿ ಆಗಕ್ಕೆ ಶುರುವಾಗ್ತದೆ. ಸೊ ಅದಕ್ಕೆ ನಾವೊಂದು ಇಂಜೆಕ್ಷನ್ ಹಾಕೋದು, ಮರಿ ಇಂಜೆಕ್ಷನ್ ಹಾಕಕ್ಕೆ ತಡೆಯೋ ಕೆಪಾಸಿಟಿ ಮರಿ ಇರಲ್ಲ. ಸೊ ಹಂಗಾಗಿ ಬೇಕಾದಷ್ಟು ಸತ್ತೋತವೆ. ಆಮೇಲೆ ಕಾಯಿಲೆ ಹೆಂಗ್ ಕಂಡುಹಿಡಿಬೇಕು ಕಾಯಿಲೆನ, ಮರಿಗೆ ಏನು ಪ್ರಾಬ್ಲಮ್ ಅದೇ, ಸೊ ಅದು ಕಾಯಿಲೆ ಬಂದ್ರೆ ಮರಿ ಹೆಂಗಿರುತ್ತೆ ಅನ್ನೋದು ನಮ್ಗೆ ಗೊತ್ತಿರ್ತಿರ್ಲಿಲ್ಲ. ಸೊ ಆ ಟೈಮಲ್ಲಿ ಬೇಕಾದಷ್ಟು ನಾವು ಸಾಯಿಸಿದೀವಿ, ಇಲ್ಲ ಅಂತ ಹೇಳಲ್ಲ. ಒಂದ್ ಬ್ಯಾಚ್ 100 ಮರಿ ತಂದ್ರೆ 25 ಮರಿವರೆಗೂ ನಾವು ಸಾಯಿಸಿದೀವಿ, ಇಲ್ಲ ಅಂತಲ್ಲ.
ಓ ಹಾಂ,
ಇವತ್ತು ಹೇಳ್ತೀನಿ ಕೇಳಿ, 100 ಮರಿ ತಂದ್ರೆ 2 ಮರಿ ಸಾಯಿಸ್ಬೇಕ, ಸಾಯಿಸೋದ ದುರ್ಲಭ.
ಹೌದು.
ನಾವು ಅಷ್ಟು ಆಕ್ಯುರೇಟ್ ಆಗಿ ಮೇಂಟೈನ್ ಮಾಡ್ತೀವಿ. ಟ್ರಾವೆಲಿಂಗ್ ಮಾಡ್ಬೇಕಾದ್ರೆ ಯಾವ್ದೋ ಮನೆ ಕಂಡಿತ್ತು ಬೇರೆ ಎಲ್ಲ ತುಳಿದ್ಬಿಟ್ಟು ಲನ್ಸ್ಕೋ ಹಾರ್ಟ್ಕೋ ಏನೋ ಪ್ರಾಬ್ಲಮ್ ಆಗಿ ಸತ್ರೆ ಸಾಯ್ಬೋದು, ಇಲ್ಲ ಕೈಯೋ ಕಾಲ ಒಂದೋ ಎರಡೋ ಮುರ್ಕೊಂಡು ಹೋದ್ರೆ ಹೋಗ್ಬೋದು. ಬಿಟ್ರೆ ಇನ್ಯಾವುದೇ ರೀತಿ ಅದನ್ನ ಮರಿ ನಾವು ಸಾಯಕ್ ಬಿಡಲ್ಲ. ಆ ಮುಂಜಾಗ್ರತೆ ತಗೊಂಡು 100% ನಾವು ಎಫೆಕ್ಟ್ ಹಾಕಿ ಅದನ್ನ ಮೇಂಟೈನ್ ಮಾಡಿ ಉಳ್ಸ್ಕೊಂತೀವಿ ಬರೀ ನಾವು.
ಸೊ ಮತ್ತೆ ನಿಮಗೆ ಮಾರ್ಕೆಟಿಂಗ್ಗೆ ಯಾವುದೇ ಸಮಸ್ಯೆ ಇಲ್ಲ.
ಸರ್ ಮಾರ್ಕೆಟಿಂಗ್ ನನ್ನ ಹತ್ರ ಬರೋರಿಗೆ ನಾನು ಕೊಡಕ್ಕೆ ಆಯ್ತಾ ಇಲ್ಲ.
ಹೌದು.
ಸೊ ನಾನು ಇದುವರೆಗೂ 9 ವರ್ಷದಿಂದ ಇದುವರೆಗೂ ಒಂದು ಮರಿ ಇಟ್ಕೊಂಡು ನಾನು ಯಾವುದೇ ಸಂತಿಗೆ ಹೋಗಿಲ್ಲ, ನಾನು ಶೆಡ್ ಬಿಟ್ಟು ಆಚೆಗೋಗಿಲ್ಲ. ನಾನು ಇಲ್ಲಿ ಬರೋರಿಗೆ ಕೊಡಕ್ಕೆ ಆಗ್ತಾ ಇಲ್ಲ ನನ್ನ ಕೈಲಿ.
ಈ ಚಿಕ್ಕ ಮರಿ ನಿಮ್ಗೆ ಸೇಲ್ ಆಗಿಲ್ಲ ಅಂದ್ರೆ ಅದನ್ನ ನೀವು ಫ್ಯಾಟ್ನಿಂಗ್ಗೆ ಯೂಸ್ ಮಾಡ್ಕೋತೀರಾ?
ಸರ್, ಕನ್ನಡದಲ್ಲಿ ಒಂದು ಗಾದೆ ಹೇಳ್ತಾರೆ, ಕುರಿ ಕೊಬ್ಬದಷ್ಟು ಕುರುಬಂಗೆ ಲಾಭ.
ಹೌದು
ಸೊ ಮರಿ ಈ ಸರಿ ಸೇಲ್ ಆಗಿಲ್ಲ ಅಂದ್ರೆ ಅದ್ ಬೆಳ್ಕೊಂಡು ಹೋಗ್ತಾ ಇರ್ತದೆ, ತೂಕ ಜಾಸ್ತಿ ಆಗ್ತದೆ ಹೊರತು ಯಾವತ್ತೂ ನಷ್ಟ ಆಗಲ್ಲ. ಸೊ ನಾವು ಬೆಂಗಳೂರಿನ ನಿಯರ್ ಇರೋದ್ರಿಂದ ಮೇಸೋರ್ ಸಂಖ್ಯೆ ಕಮ್ಮಿ ಆದ್ರೂ ತಿನ್ನೋರ್ ಸಂಖ್ಯೆ ಜಾಸ್ತಿ ಇದೆ. ಸೊ ಆಮೇಲೆ ಬೆಂಗಳೂರಲ್ಲಿ ಹೋಟ್ಲುಗಳು, ಪಬ್ಗಳು, ಆಮೇಲೆ ಸಾಯಂಕಾಲದೊತ್ತು ಕಬಾಬ್ ಮಾಡೋರು, ಬಿರಿಯಾನಿ ಮಾಡೋರು, ಈ ಫುಟ್ಪಾತ್ ಮೇಲೆಲ್ಲ ಬಿರಿಯಾನಿ ಮಾಡೋರು, ಇವರೆಲ್ಲ ಜಾಸ್ತಿ ಜನ ಇದ್ದಾರೆ ಸರ್. ಆಮೇಲೆ ಇವತ್ತಿನ ಸೊಸೈಟಿ ಹೆಂಗಿದೆ ಅಂತಂದ್ರೆ, ಅವನು ಏನೋ ಹೇಳ್ತಾರಲ್ಲ ಗಾದೆನ, ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನು ಅಂತ. ಹಂಗಾಗಿ ಒಂದ್ ಫಂಕ್ಷನ್ ಮಾಡ್ಬೇಕು ಅಂತಂದ್ರೆ ಅವ್ನ್ ಲಕ್ಷ ರೂಪಾಯಿ ಸಾಲ ಆಗ್ಲಿ ಬಂದ್ ಮರಿ ತಗೊಂಡೆ ಫಂಕ್ಷನ್ ಮಾಡ್ತಾರೆ ಸರ್ ಅವರು. ಆ ತರ ಇದೆ ಅವ್ರದ್ದು.
ಸರ್. ಮತ್ತೆ ಇವಾಗ ಎಲ್ಲರೂ ಯೂತ್ಸು ಈ ಎಳಗ ಮರಿ, kenguri ಇರ್ಬೋದು, ಎಲ್ಲ ಫ್ಯಾಟ್ನಿಂಗ್ಗೆ ಬರ್ತಿದ್ದಾರೆ ಶೆಡ್ ಎಲ್ಲ ಮಾಡಿ. ಇದೇ ರೀತಿ ತುಂಬ ಜನ ಆದ್ರೂ ಇದರಲ್ಲೂ ಕಾಂಪಿಟೇಷನ್ ಲೆವೆಲ್ ಜಾಸ್ತಿ ಆಗಲ್ವಾ?
ನನ್ನ ಮುಂದೆ 100 ಜನ ಕಾಂಪಿಟೇಟರ್ ಬಂದ್ರೆ ನಮಗೆ ಭಯ ಇಲ್ಲ ಸರ್. ಯಾಕೆ ಅಂತಂದ್ರೆ ಒಬ್ಬ ಕಾಂಪಿಟೇಟರ್ ಬಂದ ಅಂದ್ರೆ ಅವನಿಗೆ ತಿಳುವಳಿಕೆ ಎಷ್ಟದೇನೋ ಫಸ್ಟ್ ನೋಡ್ಕೊಂತೀವಿ ನಾವು. ಅವನ್ ತಿಳುವಳಿಕೆ ಇಲ್ಲ ಅಂತಂದ್ರೆ ಅವನೊಂದು ಬ್ಯಾಚ್ ಎರಡು ಬ್ಯಾಚ್ ವರ್ಷ ಫೇಲ್ ಇದೆ ಸರ್. ಒಂದು ವರ್ಷಕ್ಕೆ ಕೊರೋನಾ ಫೀಲ್ಡ್ ಅಲ್ಲಿ 4,500 5,000 ಹೊಸ ಶೆಡ್ ಅದು. ಇವತ್ತು ಇರೋವೆಷ್ಟು 100-200 ಶೆಡ್ ಇದಾವ ಅಷ್ಟೇ.
ಹೌದು,
ಎಲ್ಲ ಬಾಕ್ಲಾಕೊಂಡ್ರೆ. ಯಾಕೆ ಅಂತಂದ್ರೆ ನಾವು ನೋಡಿದಷ್ಟು ಸುಲಭ, ಯೂಟ್ಯೂಬ್ ಅಲ್ಲಿ ನೋಡಿದಷ್ಟು ಸುಲಭ ಅಲ್ಲ ಸರ್ ಮರಿ ಮೇಸೋದು. ಯೂಟ್ಯೂಬ್ ನೋಡ್ಬಿಟ್ಟು ನಾನು ಅವ್ನ ಯಾವ್ದಾನ ಯೂಟ್ಯೂಬ್ ಅಲ್ಲಿ ಸಕ್ಸಸ್ ಆಗಿರೋ ವಿಡಿಯೋ ಅವೇ ಹೊರ್ತು ಯಾವ್ದಾನ ಫೇಲ್ ಆಗಿರೋ ವಿಡಿಯೋ ಇದೆಯಾ?
ಇಲ್ಲ ಇಲ್ಲ ಸರ್.
ಯಾರು ಫೇಲ್ ಆಗಿರೋ ವಿಡಿಯೋ ಹಾಕಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ಸಕ್ಸಸ್ಸು ಉಂಟು, ಫೇಲು ಉಂಟು.
ಜನಕ್ಕೆ ಲಾಭನೂ ಹೇಳ್ಬೇಕು, ನಷ್ಟನೂ ಹೇಳ್ಬೇಕು ಸರ್.
ಹೇಳ್ಬೇಕು ಸರ್, ಎರಡೂ ಹೇಳ್ಬೇಕು. ನಾವ್ ಹೇಳ್ತೀವಲ್ಲ, ನಾವು ಫಸ್ಟ್ ಯಾರೇ ಹೊಸ್ದಾಗ್ ಶೆಡ್ ಮಾಡ್ತೀನಿ ಅಂದ್ರೂ ಈಗ NLM scheme ಬಹಳ ಚೆನ್ನಾಗಿದೆ ಸರ್. NLM scheme ಬಹಳ ಚೆನ್ನಾಗಿದೆ. ಅದು ಏನೋ 100 + 5, 200 + 10 ಪ್ಲಸ್ ಏನೋ 500 + 25 ಸ್ಕೀಮ್ ಚೆನ್ನಾಗಿದೆ. 50% ಸಬ್ಸಿಡಿ ಇದೆ. ಫಸ್ಟ್ NLM application ಹಾಕಿದ್ರು ಅಂತಂದ್ರೆ ಕೆಲವರು ನಮ್ಮ ಹತ್ರಕ್ಕೆ ಬರ್ತಾರೆ, ಸರ್ ಕೊಟೇಶನ್ ಕೊಡಿ ಅಂತ. ನಾವು ಅವ್ರಿಗೆಲ್ಲ ಗೈಡ್ ಮಾಡ್ತಾ ಇದ್ದೀವಿ. ನಾವೇನ್ ಫ್ರೀ ಕನ್ಸಲ್ಟೇಷನ್ ಇಲ್ಲ. ಒಂದು ದಿವಸ ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ನಾವು ಟೀಚ್ ಮಾಡ್ತೀವಿ. 3,000 ನಾವು ಕನ್ಸಲ್ಟೇಷನ್ ಫೀಸ್ ತಾಂತೀವಿ. ಯಾಕೆ ಅಂದ್ರೆ ಅವತ್ತಿನ ಕೂಲಿ ನಮ್ದು, ಅವತ್ತಿನ ಕೂಲಿ ನಾವು ತಾಂತೀವಿ. ಆಮೇಲೆ ಬೆಳಗಿನ ಸಾಯಂಕಾಲ ತನಕ ಅವ್ರ ಮುಂದೆ ನಾವು ಗಂಟ್ಲರ್ಕಂತೀವಿ ಸರ್.
ಪ್ರತಿ ತಿಂಗಳು ಮಾಡ್ತೀರಾ ಏನು ಸರ್?
ಪ್ರತಿ ಒಬ್ಬರು ಬಂದ್ರು ನಾನು ಮಾಡ್ತೀನಿ.
ಒಬ್ಬರು ಬಂದು ಮಾಡಿ.
ಒಬ್ಬರು ಬಂದ್ರು 3,000, 50 ಜನ ಬಂದ್ರು 3,000.
ಓಕೆ,
ಸರ್ ನಾನು ಲೇಬರ್ಸ್ ಕರ್ಕೊಂಬತ್ತೀನಿ, ನಮ್ಮ ಮನೆಯವ್ರು ಕರ್ಕೊಂಬತ್ತೀನಿ ಅಂತಂದ್ರು ನಾವು 3,000. ಇಲ್ಲ ಒಬ್ಬರೇ ಬಂದು ನಾನು ಒಬ್ಬರಿಗೆ ಮಾಡಿ ಅಂದ್ರೆ 3,000 ನಾನು. ಸೊ ಚಾರ್ಜ್ ಮಾಡ್ತೀವಿ. ಪ್ಲಸ್ ಪಕ್ಕ ತಿಳುವಳಿಕೆ ನಾವು ಹೇಳ್ಕೊಟ್ಬಿಡ್ತೀವಿ. ಈಗ ನಮ್ಮ ಗೈಡ್ ಲೈನ್ಸ್ ಅಲ್ಲಿ ಆಲ್ರೆಡಿ 3 NLM scheme shed ready ಆಗವೆ. ಆಲ್ರೆಡಿ ಮರಿನೂ ಪರ್ಚೇಸ್ ಮಾಡಿ ತರ್ಸ್ಕೊಟ್ಬಿಟ್ಟಿದೀವಿ. ಸೊ ಅವ್ರು ಮೇಂಟೈನ್ ಮಾಡ್ತಾರೆ. ಪ್ರತಿ ವಾರ ಒಂದ್ಸರಿ ಹೋಗಿ ನಾವು ಶೆಡ್ ವಿಸಿಟ್ ಹಾಕಿ ಏನ್ ಮಾಡ್ಬೇಕು ಏನ್ ಬೇಡ, ಹೆಂಗ್ ಮೇಂಟೈನ್ ಮಾಡ್ಬೇಕು ಹೆಂಗ್ ಬೇಡ, ಇದನ್ನೆಲ್ಲ ನಾವು ಹೇಳ್ಕೊಟ್ ಬರ್ತಾ ಇದೀವಿ ಸರ್. ನಂದು ಶೆಡ್ ಮಾಡಿದಾಗ NLM scheme ಇರಲಿಲ್ಲ. ಸೊ ನಾ NLM scheme ಇತ್ತು ಅಂದಿದ್ರೆ ನಾನು 1 ಕ್ರೋಡ್ ಪ್ರಾಜೆಕ್ಟೇ ನಾನು ಮಾಡಿನು. ನನ್ಗೆ ಆ ಧೈರ್ಯ ಅದೇ. ಯಾಕೆ ಅಂದ್ರೆ ನೋಡಿ, ಅವರು ಇರೋ ಶೆಡ್ಗೆ ಲೋನ್ ಕೊಡಲ್ಲ, ಆ ಶೆಡ್ ಹೊಸ್ದಾಗೆ ಮಾಡ್ಬೇಕು.
ಹೌದು.
ಸೊ ಹೊಸ್ದಾಗೆ ಮಾಡೋದ್ರಿಂದ ಹೊಸ್ದಾಗಿ ನಾನು ಮಾಡಿದ್ರೆ ಇರೋದೇನ್ ಮಾಡ್ಲಿ?
ಹಂಗಾಗಿ NLM scheme ನಾವು ಹೋಗಲ್ಲ. ಸೊ NLM scheme ಆಗಿ ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು ಎಲ್ಲ ಹೇಳ್ಕೊಡ್ತೀವಿ. ಆಮೇಲೆ NLM scheme ಆಗಿ ಫುಲ್ ಗೈಡ್ಲೈನ್ಸ್ ನಮ್ಮಲ್ಲಿದೆ.
Okay sir.
ಸಾಲ ಎಲ್ಲಿ ತಗೊಂಬೇಕು, ಸಬ್ಸಿಡಿ ಎಷ್ಟು ಬರುತ್ತೆ, ನಾವ್ ಏನೆಲ್ಲ ಮಾಡ್ಬೇಕು, ಏನೆಲ್ಲ ಡಾಕ್ಯುಮೆಂಟ್ ಒದಗಿಸ್ಬೇಕು, ಏನೆಲ್ಲ ಮೇವು ನಾವು ಸ್ಟೋರೇಜ್ ಮಾಡ್ಬೇಕು, ಇದನ್ನೆಲ್ಲ ನಾವು ಅವ್ರಿಗೆ ಹೇಳ್ಕೊಡ್ತೀವಿ. ಮರಿ ಎಲ್ಲಿ ಪರ್ಚೇಸ್ ಮಾಡ್ಬೇಕು, ಯಾವ ಮಟ್ಟದಾಗಿರೋ ಮರಿ ಪರ್ಚೇಸ್ ಮಾಡ್ಬೇಕು, ಫೀಮೇಲ್ ಹೆಂಗ್ ಪರ್ಚೇಸ್ ಮಾಡ್ಬೇಕು ಅನ್ನೋದನ್ನು ನಾವು ಹೇಳ್ಕೊಡ್ತೀವಿ, ಎಲ್ಲ ಹೇಳ್ಕೊಡ್ತೀವಿ. ಇಲ್ಲ ಸರ್ ನೀವೇ ಬನ್ನಿ ಕೊಡ್ಸಿ ಅಂತಂದ್ರೆ ಅವತ್ತಿನ ಲೇಬರ್ ಏನಿರ್ತದೆ ನಾವು ತಾಂತೀವಿ, ನಾವೇ ಹೋಗಿ ನಾವೇ ಕೊಡಿಸ್ತೀವಿ, ಕೊಡ್ಸಲ್ಲ ಅಂತ ನಾವು ಹೇಳಲ್ಲ.
ಅಂದರೆ ಸಂತೆಗೆ ಹೋಗಿ ಕೊಡಿಸ್ತೀರಾ?
ಸರ್? NLMಗೆ ಯಾವುದೇ ಕಾರಣಕ್ಕೂ ಸಂತೆನಲ್ಲಿ ಮಾತ್ರ ಫೀಮೇಲ್ ಕೊಳ್ಳಲ್ಲ. ರೈತರುಗಳು ಎಲ್ಲೆಲ್ಲಿ ಮೇಯಿಸಿದ್ದಾರೆ ಅವ್ರ ಹತ್ರ ಹೋಗಿ ಹುಡುಕಿ ಕಷ್ಟಪಟ್ಟು ಒಬ್ಬರಲ್ಲ 16 ಜನ ರೈತರನ್ನ ಹುಡುಕಿ ಅವ್ರ ಹತ್ರ ನಮ್ಗೆ ಒಂದ್ ಸೂಲು ಎರಡು ಸೂಲನ್ನ ರೆಡಿ ಇರೋ ಅಂತವೇ ಫೀಮೇಲ್ನೇ 1,000 ಜಾಸ್ತಿ ಆಗ್ಬೋದು. ಯಾಕೆ ಅಂದ್ರೆ NLM scheme ಅಂದ್ಮೇಲೆ 3 ವರ್ಷ ನಾವು ಬ್ರೀಡಿಂಗ್ ಮಾಡ್ಲೇಬೇಕು. ಸೊ ಹಂಗಾಗಿ ಚೆನ್ನಾಗಿರೋ ಮರಿನೇ ನಾವು ಕೊಡಿಸ್ತೀವಿ.
ಸೊ ಅವ್ರು ಫ್ಯಾಟ್ನಿಂಗ್ ಮಾಡೋದಾದ್ರೆ ಹೊಸ್ದಾಗಿ ಬಂದಿರ್ತಾರೆ. ಇವಾಗ NLM ಸ್ಕೀಮ್ಗೆ ಬರೋರು ದೊಡ್ಡ ದೊಡ್ಡ ಶೆಡ್ ಮಾಡೋರಲ್ಲ.
NLM ಅಲ್ಲಿ ಫ್ಲಾಟ್ನಿಂಗ್ ಇಲ್ಲ, PMEGP ನಲ್ಲಿ ಫ್ಲಾಟ್ನಿಂಗ್ ಇದೆ, NLM ಅಲ್ಲಿ ಫ್ಲಾಟ್ನಿಂಗ್ ಇಲ್ಲ.
ಅದೇ ಈ ಥರ ಸ್ಕೀಮಲ್ಲಿ ಬರೋರೆಲ್ಲ ಹೊಸ್ದಾಗೆ, ಆಲ್ಮೋಸ್ಟ್ ಅಲ್ಲಿ ಹೊಸ್ದಾಗಿ ಬರೋರೇ ಇರ್ತಾರೆ. ಈ ಥರ ಸ್ಕೀಮಲ್ಲಿ ಸಾಲ ಸಿಗುತ್ತೆ, ಸಬ್ಸಿಡಿ ಬರುತ್ತೆ ಅಂತ ಆ ತಿಳುವಳಿಕೆ ಇರೋರು ಹೊಸ್ದಾಗೆ ಬರ್ತಾರೆ. ಸೊ ಹೊಸ್ದಾಗಿ ಬಂದವ್ರಿಗೆ ನಿಮ್ಮ ಹತ್ರ ಮರಿನೂ ಸಿಗುತ್ತೆ, ಮತ್ತೆ ಅವ್ರಿಗೆ ಮಾಹಿತಿ ಕೂಡ ಸಿಗುತ್ತೆ.
ಸರ್, NLM ನವ್ರಿಗೆ ನಾನು ಇನ್ನೂ ಒಂದು ಪರ್ಟಿಕ್ಯುಲರ್ ಆಗಿ ಹೇಳೋದು ಅಂತಂದ್ರೆ, ನನಗೆ ಸಬ್ಸಿಡಿ ಬರ್ತದೆ ಅಂತ ಹೋಗ್ಬಿಟ್ಟು ದಯವಿಟ್ಟು ಸಾಲಕ್ಕೆ ಸಿಕ್ಬೇಡಿ. ನನಗೆ ಸಬ್ಸಿಡಿ ಕೊಡ್ತಾರ ಅವರು ಅಂತ ತಿಳುವಳಿಕೆ ಇಲ್ಲದೆ ಹೋಯ್ ಸಾಲಕ್ಕೆ ಯಾವತ್ತೂ ಸಾಲಕ್ಕೆ ಸಿಕ್ಬೇಡಿ. ಫಸ್ಟ್ ಅದ್ರ ಬಗ್ಗೆ ತಿಳ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಕುರಿ ಬೇಕಾದಷ್ಟು ಜನಕ್ಕೆ ಏನು ಅಂದ್ರೆ ಕುರಿ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಸೊ ಅವರೆಲ್ಲ NLM scheme ಗೊತ್ತಾರೆ. ಬ್ರೀಡಿಂಗ್ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ ಅವ್ರಿಗೆ, ಫ್ಲಾಟ್ನಿಂಗ್ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಸೊ ಅವರೆಲ್ಲ ಓದ್ತಾರೆ. ಬೇಡ, ದಯವಿಟ್ಟು ಫಸ್ಟ್ ಅದ್ರ ಬಗ್ಗೆ ತಿಳ್ಕೊಳ್ಳಿ ನೀವು. ಕುರಿ ಅಂದ್ರೆ ಏನು, ಮೇಕೆ ಅಂದ್ರೆ ಏನು, ಕುರಿ ಎಷ್ಟು ಎಷ್ಟು ದಿವಸ ಬದುಕುತ್ತೆ, ಎಷ್ಟು ವರ್ಷ ಬದುಕುತ್ತೆ ಕುರಿ, ಪ್ಲಸ್ ಒಂದ್ ಮರಿ ಏನ್ ತಿನ್ನುತ್ತೆ ಫುಡ್ಡು. ಆಮೇಲೆ ಫೀಮೇಲ್ ತಗೊಂಡಾಗ ಆ ಫೀಮೇಲು ಎಷ್ಟು ತಿಂಗಳಿಗೆ ಪ್ರೌಢಾವಸ್ಥೆಗೆ ಬರ್ತದೆ, ಎಷ್ಟು ತಿಂಗಳಿಗೆ ಸೆವೆನ್ ತಾಣುತ್ತೆ, ಎಷ್ಟು ತಿಂಗಳಿಗೆ ಅದು ಮರಿ ಹಾಕುತ್ತೆ, ನೆಕ್ಸ್ಟ್ ಎಷ್ಟು ತಿಂಗಳಿಗೆ ಅದು ಮರಿ ಹಾಕುತ್ತೆ, ಇದೆಲ್ಲ ಗೊತ್ತಿರ್ಬೇಕು ಸರ್ ನಮ್ಗೆ. ಏನು ಗೊತ್ತಿಲ್ಲದೆ ನಾವು NLM ಸ್ಕೀಮ್ಗೆ ಹೋಗ್ಬಿಟ್ಟು 100 ಕುರಿ ಹೆಣ್ ಕುರಿ ತಗೊಂಬಂದ್ ಮಡಿಕೊಂಬಿಟ್ಟು ಅನ್ಕ ಅದು ಯಾವ್ದು ಮರಿ ಹಾಕುತ್ತೆ, ಯಾವ್ದು ಮರಿ ಹಾಕಲ್ಲ, ಅದಕ್ಕೆ ಮೇಲೆ ಹೆಂಗ್ ಹೊಂಚ್ಬೇಕು ಏನು ಗೊತ್ತಿರಲ್ಲ. ಅಲ್ಲಿ ಫೇಲ್ ಆಗ್ತಾರೆ ಸರ್ ಎಲ್ಲಾರು.
ಹೌದು ಸರ್.
ಅದ್ರ ಬಗ್ಗೆ ನಾವು ಕರೆಕ್ಟಾಗಿ ಗೈಡ್ಲೈನ್ಸ್ ಕೊಡ್ತೀವಿ.
ಓಕೆ.
ಆಮೇಲೆ ಅವರು 1 ಕ್ರೋಡ್ NLM ಸ್ಕೀಮಲ್ಲಿ ಮಾಡಿದ್ರು ಸಹ ನಾವು 500 ಮರಿ ಒಂದೇ ಸರಿ ಕೊಡ್ಸಲ್ಲ. ಮಿನಿಮಮ್ 50 ಮರಿನೇ ಒಂದು ಒಂದ್ ಶಾಟ್ ಕೊಡ್ಸೋದು. 50 ಮರಿ ಒಂದು ವಾರ 15 ದಿವಸ ಸೆಟ್ ಆದ್ಮೇಲೆ ನೆಕ್ಸ್ಟ್ 50 ಮರಿ. ಸೊ ಹಿಂಗಾಗಿ ಈಗ ಕೊಡ್ಸ್ತಾ ಇದೀವಿ ಒಂದು NLM ಸ್ಕೀಮ್ಗೆ ಏನೋ 60 ಕ್ರೋಡ್ 60 ಲ್ಯಾಕ್ಸ್ ಏನೋ ಒಂದು ಮಾಡಿದ್ದಾರೆ. ಸೊ 300 ಪ್ಲಸ್ 15. ಸೊ ಅವ್ರಿಗೆ ನಾವು ಆಲ್ರೆಡಿ 5 ಬ್ಯಾಚ್ ಮರಿ ಕೊಡ್ಸಿದೀವಿ, ಇನ್ನೊಂದು ಬ್ಯಾಚ್ ಮರಿ ಕೊಡಿಸ್ಬೇಕು. ಕೊಡ್ಸಿದ್ರೆ ಸೊ ಅಲ್ಲಿ ಆ ಶೆಡ್ ಫುಲ್ ಆಗುತ್ತೆ. ಸೊ ಪ್ರತಿಯೊಬ್ಬರಿಗೂ ಹೇಳೋದೇನು ಅಂದ್ರೆ, ಸುಮ್ಮನೆ ಕೈ ಹಾಕೋದಕ್ಕೆ ಮುಂಚೆ ಇದ್ರ ಬಗ್ಗೆ ತಿಳ್ಕೊಂಡು ಮಾಡಿ ನೀವು. ಎಲ್ರಿಗೂ ಹೇಳೋದದೇನೆ, ಲಕ್ಷ ಲಕ್ಷ ಸಾಲ ಮಾಡಿ ಮರಿ ಮೇಲೆ ಬಂಡವಾಳ ಹಾಕಿ ಶೆಡ್ ಮೇಲೆ ಬಂಡವಾಳ ಹಾಕಿ ಫೇಲ್ ಆಗಿ ಹಾಳಾಗೋದ್ಕಿಂತ ಮುಂಚೆ ಬೆರಳೆಣಿಕೆ ವರ್ಷ ಸಾವಿರ ಕೊಟ್ಟು ಅದ್ರ ಬಗ್ಗೆ ತಿಳ್ಕೊಳ್ಳಿ ನೀವು, ಆ ನಂತರ ಹೋಗಿ ನೀವು.
ಯಾರ ಮುಂದೆ ಗುರಿ ಇರ್ಬೇಕು, ಹಿಂದೆ ಗುರು ಇರ್ಬೇಕು. ಗುರು ಇಲ್ಲದೆ ವಿದ್ಯೆ ಅದೇನ್ಕೋ ಸಮಾನ ಹೇಳ್ತಾರೆ, ಅದನ್ನ ಹೇಳಲ್ಲ ಕನ್ನಡ ಗಾದೆ ನಾನು.
ಹೌದು
ಸೊ ಅದೇನ್ಕೋ ಸಮಾನ. ಸೊ ಗುರು ಇಲ್ಲದೆ ಯಾವುದೇ ಕಾರಣಕ್ಕೂ ದಯವಿಟ್ಟು ಯಾರು ಏನು ಮಾಡಬೇಡಿ. ಒಂದು ಅಟ್ಲೀಸ್ಟ್ ಒಂದ್ ಸ್ಲಿಪ್ಪರ್ ಕಿತ್ತೋಯ್ತು ಅಂದ್ರೆ ಅದಕ್ಕೊಂದು ಹೊಲಿಗೆ ಹಾಕ್ಬೇಕು, ಇಲ್ಲ ಒಂದ್ ಮಳೆ ಹೊಡಿಬೇಕು ಅಂತಂದ್ರೆ ನಮ್ಗೆ ಒಬ್ಬ ಗುರು ಬೇಕು. ಯಾಕೆಂದ್ರೆ ಆ ಮಳೆ ಹೆಂಗ್ ಹೊಡಿಬೇಕು ಅನ್ನೋದು ನಮ್ಗೆ ಗೊತ್ತಿರ್ಬೇಕು, ಇಲ್ಲ ದಾರ ಹಾಕ್ಬೇಕು ಅಂದ್ರೆ ಹೆಂಗ್ ಹಾಕ್ಬೇಕು ಅನ್ನೋದು ನಮ್ಗೆ ಗೊತ್ತಿರ್ಬೇಕು. ಏನು ಗೊತ್ತಿಲ್ಲದೆ ನಾವೇನು ಮಾಡಕ್ಕಾಗಲ್ಲ. ಸೊ ಹಂಗಾಗಿ ಹಿಂದೆ ಒಬ್ಬ ಗುರು ಯಾರನ್ನ ಬೇಕೇ ಬೇಕು.
ಸರ್, ಇಷ್ಟು 9 ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ನೀವು ಇಷ್ಟೊಂದು ಆಸಕ್ತಿ ಕೊಟ್ಟು ಇಷ್ಟೆಲ್ಲ ತಿಳ್ಕೊಂಡಿದ್ದೀರಾ. ಈ ಪ್ರಶ್ನೆ ನಾನು ಮೊದಲೇ ಕೇಳಬೇಕಾಗಿತ್ತು. ನೀವು ಈ ಕುರಿ ಸಾಕಾಣಿಕೆಗೆ ಬರೋಕ್ಕೆ ಮೇನ್ ಉದ್ದೇಶ ಏನು ಸರ್?
ಸರ್, ಒಂದು ಫ್ಯಾಷನ್ ಸರ್ ಇದು. ಅನಿಮಲ್ಸ್ ಮೇಲಿರೋ ಪ್ರೀತಿ ಒಂದು ಫ್ಯಾಷನ್ ನಮ್ದು. ಫ್ಯಾಷನ್ ಆಗಿ ತಗೊಂಡ್ ಮಾಡ್ತಾ ಇದ್ದೀನಿ ನಾನು. ಆ ಅನಿಮಲ್ ಮೇಲೆ ಪ್ರೀತಿ ಇದೆ. ನಾನು ಒಳಗೋಗಿ ಕಸ ಗುಡಿಸ್ಬಿಟ್ರೆ ನನ್ನ ಬಟ್ಟೆ ಸ್ಮೆಲ್ ಆಗುತ್ತೆ, ನನ್ನ ಸ್ಮೆಲ್ ಕುಡಿಯಕ್ಕಾಗಲ್ಲ ಅಂತ ನಾವ್ ಯಾವತ್ತೂ ಯೋಚನೆ ಮಾಡಿಲ್ಲ ಸರ್. ನೋಡಿ, ಮುಂಚೆ ಒಂದು 25 ವರ್ಷ ಹಿಂದ್ಕೋಗಿ ಯಾವುದೇ ಮನೆ ನೋಡಿದ್ರು ಫಸ್ಟ್ ಬಾಕ್ಲಿಂದ ಒಳಿಕೋತಿದ್ದಂಗೆ ಲೆಫ್ಟ್ ಸೈಡಿಗೆ ಹಸುಗಳು, ರೈಟ್ ಸೈಡ್ಗೆ ಎಮ್ಮೆಗಳು ಇದ್ದು, ಅದ್ರ ಮುಂದ್ಕೋದ್ಮೇಲೆ ಹಾಲಿತ್ತು, ಅದ್ರ ಮುಂದ್ಕೋದ್ಮೇಲೆ ಕಿಚನ್ ಇತ್ತು.
ಹೌದು ಹೌದು,
ಯಾರೇ ಹೋಗ್ಬೇಕು ಅಂದ್ರೆ ಈ ಸ್ಮೆಲ್ ಕುಡ್ಕೊಂಡೆ ಉಳಿಕೋ. ಅವ್ರು ಎಷ್ಟು ಆರೋಗ್ಯವಾಗಿದ್ರು ಸರ್.
ಖಂಡಿತ ಸರ್.
ಮಾತ್ರೆ ಅಂದ್ರೆ ಏನು ಅಂತ ಗೊತ್ತಿರಲ್ಲ ಅವ್ರಿಗೆ, BP ಅಂದ್ರೆ ಏನು ಅಂತ ಗೊತ್ತಿರಲ್ಲ, ಶುಗರ್ ಅಂದ್ರೆ ಏನು ಅಂತ ಗೊತ್ತಿರಲ್ಲ, ಕ್ಯಾನ್ಸರ್ ಅಂದ್ರೆ ಏನು ಅಂತ ಗೊತ್ತಿರಲ್ಲ ಅವ್ರಿಗೆ. ಯಾಕೆ ಅಂತಂದ್ರೆ ಈ ಇದ್ರಲ್ಲಿರೋ ಅಂತ ಈ ಬ್ಯಾಡ್ ಸ್ಮೆಲ್ ಅಂತ ಹೇಳ್ತಾರಲ್ಲ, ಅದ್ರಲ್ಲಿರೋ ಅಷ್ಟು ಆಂಟಿಬಯೋಟಿಕ್ ನಮ್ಮ ಆಂಟಿಬಯೋಟಿಕ್ ಅಲ್ಲಿ ಇಲ್ಲ. ಈಗೆಲ್ಲ ಜನ ಪರ್ಫ್ಯೂಮ್ ಮರೆ ಓದ್ತಾವ್ರೆ, ಪರ್ಫ್ಯೂಮ್ ಮರೆ ಓದ್ತಾರೆ, ಏನೋ ಬೇರೆಯವ್ರಿಗೆ ನಾನು ಗಮ್ ಅಂತ ಕಾಣ್ಬೇಕು ಅಂತ. ಬಟ್ ಇದರಲ್ಲಿ ಈ ಸ್ಮೆಲ್ ಕುಡ್ದ ನಾನೇ ಹೇಳ್ತೀನಿ ಸರ್, 46 ವರ್ಷ ನನ್ಗೆ, ನನಗೆ ಶುಗರ್ ಇಲ್ಲ, BP ಇಲ್ಲ, ಆಯ್ತಾ, ಯಾವುದೇ ಕಾಯಿಲೆ ಇಲ್ಲ. ಇವತ್ತು ನಾನೊಂದು ಮಾತ್ರ ನಂಗಲ್ಲ sir, physically full free, mentally trust ಆಗುತ್ತೆ, ಆಗ್ಲಿ ಬಿಡಿ, ಸಾಯಂಕಾಲ ಸ್ನಾನ ಮಾಡೋಣ, ನಿಮ್ದೇ ಊಟ ಮಾಡಿ ಮನೆ ಕಾಣೋಣ ಮುದ್ದೆ ಉಂಡು, ಬಹಳ ಫ್ರೀ ಆಗಿದ್ದೀವಿ.
ಹೌದು.
ಕೈ ತುಂಬಾ ಕೆಲಸ, ಹೊಟ್ಟೆ ತುಂಬಾ ಊಟ, ಕಣ್ ತುಂಬಾ ನಿದ್ದೆ. ಎಷ್ಟು ಜನಕ್ಕೆ ಸಿಗುತ್ತೆ ಸರ್ ಇದು? ನಮಗೆ ಬರ ಅಧಿಕದಲ್ಲಿ 10,000 ಕಮ್ಮಿ ಬರಲಿ, ಬಟ್ ನಾವು ನೆಮ್ಮದಿಯಾಗಿದ್ದೀವಿ. ಏನೋ ಸರ್, ಮೈಂಡ್ ಎಷ್ಟೇ ಸ್ಟ್ರೆಸ್ ಆಗಿರ್ಲಿ, ಆ ಮರಿ ಜೊತೆ 10 ನಿಮಿಷ ಕಾಲ ಕಳೆದ್ಬಿಟ್ಟು ಅವ್ನು ಫ್ರೀ ಆಗ್ಬಿಡ್ತಾನೆ ಸರ್ ಅವ್ನ ಮನುಷ್ಯ. ಹಂಗಿದೆ ಇದು
ಹಾಗಾದರೆ ಇವಾಗ ನೀವು ಒಂದು ವರ್ಷದಲ್ಲಿ ಎಷ್ಟು ನಿಮಗೆ ಸಂಪಾದನೆ ಇದರಿಂದ ಆದಾಯ ಬರ್ತಾ ಇದೆ ಸರ್?
ಸರ್. ಇಷ್ಟೇ ಬರುತ್ತೆ ಅಂತ ಪರ್ಟಿಕ್ಯುಲರ್ ಆಗಿ ಹೇಳಕ್ಕಾಗಲ್ಲ. ಕೆಲವೊಂದು ತಿಂಗಳು, ಕೆಲವೊಂದು ವರ್ಷದಲ್ಲಿ ಎಲ್ಲಾ ಖರ್ಚು ಕಳೆದು 3 ಲಕ್ಷ ಉಳಿಯುತ್ತೆ, ಕೆಲವೊಂದು ತಿಂಗಳಲ್ಲಿ 6 ಲಕ್ಷ, ಕೆಲವೊಂದು ವರ್ಷ 6 ಲಕ್ಷ ಉಳಿಯುತ್ತೆ.
ಅಂದರೆ ನೀವು ಮಿನಿಮಮ್ ಒಂದು 4 ಬ್ಯಾಚ್ ಆದರೂ ವರ್ಷಕ್ಕೆ ತಂದೆ ತರ್ತೀರ
4ರಿಂದ 5 ಬ್ಯಾಚು ಹೋಗುತ್ತೆ ಸರ್ ಇಲ್ಲಿಂದ ಆಚೆಗೆ. ಆ ಉಳಿದವನ್ನೆಲ್ಲಾನು ನಾವು ಎಕ್ಸ್ಟ್ರಾ ಫೀಡ್ ಮಾಡಿ ಬಕ್ರೀದಿಗೆ ಸೆಲ್ ಮಾಡ್ಕೊಂಡ್ಬಿಡ್ತೀವಿ ಸರ್ ನಾವು.
ಸರ್? ಈಗ ಮೇವಿನ ಬಗ್ಗೆ ಮಾತಾಡೋಣ.
Okay sir.
ಯಾವ ರೀತಿ ಮೇವು ಕೊಡ್ತೀರಾ ನೀವು? ಎಷ್ಟು ಎಕರೆ ಇದು ಇಲ್ಲಿ ನೀವು ಎಷ್ಟು ಎಕರೆ ಸರ್ ಜಮೀನಿದೆ?
ಸರ್, ನಾನು 4 ಎಕರೆ ಗ್ರೀನ್ ಫಾಡರೇ ಬೆಳೆದಿದ್ದೆ.
ಹಾಂ
ಸೊ ಫಸ್ಟ್ ಗ್ರೀನ್ ಫಾಡರ್, ನಮಗೂ ಇದ್ರ ಬಗ್ಗೆ ಗೊತ್ತಿಲ್ಲದ ಫಸ್ಟ್ ಫುಲ್ ಗ್ರೀನೇ ಹಾಕಿವ್ ನಾವು. ಸೊ ಈಗ ಆಲ್ಟರ್ನೇಟ್ ಮಾಡ್ಕೊಂಡಿದೀವಿ. ಅಲ್ಲಿ ಬನ್ನಿ ತೋರಿಸ್ತೀನಿ.
ನನ್ನ ಶೆಡ್ಗೆ ನೀವು ಟ್ರೈನಿಂಗ್ ಅಂತ ಬಂದಾಗ ನಾನು ಯಾವ್ದಾನ ಮರಿ ಯಾವ್ದಾದ್ರು ಡಿಸೀಸಸ್ ಇದ್ದು ನಾನು ಅದಕ್ಕೆ ಏನಾನ ವ್ಯಾಕ್ಸಿನ್ ಮಾಡ್ಬೇಕು ಅಂದಾಗ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಲ್ಲಿಗೆ. ನಾನು ಯಾವ ರೀತಿ ಇಂಜೆಕ್ಷನ್ ಮಾಡ್ತೀನಿ, ಯಾವ ಜಾಗಕ್ಕೆ ಮಾಡ್ತೀನಿ, ನಾನು ಕೊಡ್ತಾ ಇರೋ ಇಂಜೆಕ್ಷನ್ ಹೆಸರೇನು, ಆ ಇಂಜೆಕ್ಷನ್ ಏನೇನಕ್ಕೆ ಬರ್ತದೆ, ಅದನ್ನೆಲ್ಲ ಅವ್ರಿಗೆ ತೋರಿಸಿ ನಾವು ವ್ಯಾಕ್ಸಿನ್ ಮಾಡೋದು ಹೇಳ್ಕೊಡ್ತೀವಿ. ಆಮೇಲೆ ನಿಮ್ಮ ಅವ್ರಿಗೆ ಇವ್ರಿಗೆ ಯಾರಿಗೆ ಬಂದವ್ರಿಗೆ ಆಸಕ್ತಿ ಇತ್ತು ಅಂದ್ರೆ ಅವ್ರ ಫೋನ್ ನಂಬರ್ ತಗೊಂಡು ಸೈಲೇಜ್ ಮಾಡೋವಾಗ ಸೈಲೇಜ್ ಮಾಡೋದು ಹೇಳ್ಕೊಡ್ತೀನಿ, ವ್ಯಾಕ್ಸಿನ್ ಮಾಡೋವಾಗ ವ್ಯಾಕ್ಸಿನ್ ಮಾಡೋದು ಹೇಳ್ಕೊಡ್ತೀನಿ, ಡಿವಾರ್ಮಿಂಗ್ ಮಾಡೋದು ಡಿವಾರ್ಮಿಂಗ್ ಕೊಡ್ತೀನಿ. ಬರೋ ಆಸಕ್ತಿ
ನೀವು ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ಅವ್ರು ಪ್ರಾಕ್ಟಿಕಲ್ ಆಗಿ ಬಂದು ಇಲ್ಲಿ ನೋಡಿ ಕಲಿಬೋದು.
ಧಾರಾಳವಾಗಿ ಸರ್, ನಂದೇನು ಕಾಸು ಖರ್ಚಾಗಲ್ಲ, ಒಂದು ಫೋನ್ ಮಾಡ್ತೀನಿ, ಬರೋ ಇಷ್ಟ ಇದ್ರೆ ಬಂದು ಕೇಳ್ಕೊಂಡು ಮಾಡ್ಕೊಂಡು ಹೋಗ್ಬೋದು, ಧಾರಾಳವಾಗಿ ಹೋಗ್ಬೋದು.
ಹೌದು ಹೌದು.